12 ನಿಮಿಷಕ್ಕೆ ಒಂದು ಟ್ರೈಲಿ.
ಅತಿ ಕಡಿಮೆ ಬೆಲೆ ಒಳಗ್ರಿ.
7-8 ಜನ ತಿರುಗಡೆ ಬಂದೀವ್ರಿ, ಇವೇ ಮಿಷನ್ ಪಾಸ್ ಬಿದ್ದವ್ರಿ ನಮ್ಗೆ.
ರೈತರಾಗಿ ಮಿಷನ್ ತೊಂದಿರಕರಿ ತಗೊಳಕ ಬರೋ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರ?
ಈ ಒಂದು ಗುಡ್ ಕ್ವಾಲಿಟಿ ಮಿಷಿನ್ ಅದ ಇದ್ರಿಂದ.
ಏಳೆಂಟು ಮಿಷನ್ ಸೇಲ್ ಮಾಡಿ ನನ್ನ ಕಣ್ ಮುಂದೆ ರೀ. ಈಗ ಮತ್ತೊಂದು ಹೊಸ ಲೋಡ್ ಬಾ ಅಂತ್ರಿ, ಕ್ರೇನ್ಸ್ಗಳು ಬಾ ಅಂತ್ರಿ, ಏನ್ ಹೇಳಕ್ ಇಷ್ಟಪಡ್ತೀರ? ಇಷ್ಟ ಹೆಂಗ್ ಸೇಲಿಂಗ್ ಆಲಾತ್ರಿ ಅಣ್ಣ?
ನೋಡ್ರಿ, ಒಂದೇದು ಎಷ್ಟು ಸರಿ ಹೇಳಿದ್ರು ಒಂದು ಕ್ವಾಲಿಟಿನೇ.
Quality.
ಇಷ್ಟು ಕರೆಸೈತಿ, ನಾವೇನ್ ಬಣ್ಣ ಹಚ್ಚಿ ಕರೆದ್ರು ಬರಂಗಿಲ್ಲ.
ಬರಂಗಿಲ್ಲ.
ಒಳ್ಳೆ ಕ್ವಾಲಿಟಿ ಮಟೀರಿಯಲ್ ನಾವು ಕೊಡಕ್ ರೆಡಿ ಇದೀವಿ.
ನಾ ಮತ್ತೊಂದು ಹೊಸ ಮಿಷನ್ ಖರೀದಿ ಮಾಡ್ರಿ ನಾವು ವೇಸ್ಟ್ ರೀ.
ವೇಸ್ಟ್ ಅಂದ್ರಿ ಅಂದ್ರ 1000 ರೂಪಾಯಿ ಡೀಸೆಲ್ ಹಾಕಿದೆ ಅಂದ್ರೆ 12 ತಾಸು ಬಿಡ್ತದ್ರಿ.
ಅಣ್ಣ ರೀ, ಇವು ರಗಡ್ ಬ್ರ್ಯಾಂಡ್ ಅದಾವ.
ಹಾ ರೀ.
ಇದನ್ನ ಬಿಟ್ಟು ಯಾವ ಇಲ್ಲ.
ಕರೆಕ್ಟ್ ಅಣ್ಣ.
ರಗಡ್ ಬ್ರ್ಯಾಂಡ್ ಬರ್ತಾವ.
ಹಾ ರೀ.
ಹೋತ ಬಜಾರ್ದಾಗ ರೈತರು ಹೇಳ ಮಾಡ್ತಾರ, ಸುಮ್ಮ ನಮ್ದು ಹಂಗೆ ಬರ್ತದ.
ಹಾ ಹಾ ರೀ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ದವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತ ನಾ ಬಂದಿನಿ ನೋಡ್ರಿ ವಿಜಯಪುರಕ್ಕೆ ನೋಡ್ರಿ. ವಿಜಯಪುರ ಒಳಗೆ ರೀ MB Patil ರವರ ಮನೆ ಎದುರಿಗೆ ರೀ, ಸೋಲಾಪುರ ರೋಡಿಗೆ ರೀ ಪಾಟ್ಲಿ ಇರಿಗೇಷನ್ ಅಂತ ಹೇಳ್ರಿ. ಫುಲ್ ನಾವು ಫುಲ್ ತಿಂಡಿಲ್ಲ ರೀ, ನಿಮಗೆ ರೈತರಿಗೆ ಬೇಕಾಗಿರುವ ಎಲ್ಲ ಉಪಕರಣಗಳು. ಹಂಗ ನೋಡ್ರಿ, ಈಗ ಸದ್ಯ ಸೀಸನ್ ಅದೆಲ್ಲ ಸ್ಟಾರ್ಟ್ ಐತ್ರಿ. ಎಲ್ಲ ನಮ್ಮ ರೈತರಿಗೆ ರೀ ಈಗ ಸದ್ಯ ಸೀಸನ್ ಸಲಿ ಬಂದ್ರಿ ರಾಶಿ ಮಿಷನ್ಸ್ ಬೇಕಾತಾವ್ರಿ. ಈಗ ನಾ ಎಲ್ಲಿ ಬಂದಿನಿ ನೋಡ್ರಿ, ಪಾಟೀಲ್ ಇರಿಗೇಷನ್ ಒಳಗೆ ಬಂದಿನಿ ನೋಡ್ರಿ. ನಮ್ಮ ಇಡೀ ವಿಜಯಪುರ ಒಳಗೆ ರೀ ಅತಿ ಜಾಸ್ತಿ ಮಿಷನ್ ಸೇಲ್ ಮಾಡ್ಯಾರ ನೋಡ್ರಿ ಮಾಲಕರಿ. ನೋಡೋಣ ಬರ್ರಿ, ಮಾಲಕರಿಗೆ ಈಗ ಮಾತಾಡ್ಸೋಣ್ರಿ. ಈಗ ಸದ್ಯ ಹೇಳ್ಬೇಕಂದ್ರೆ ರೀ ಎಲ್ಲ ಆ ಕಡೆ ಈ ಕಡೆ ರೀ ಎಲ್ಲ ಲೋ ಕ್ವಾಲಿಟಿ ಮಿಷನ್ಸ್ ಇರ್ತಾವ್ರಿ. ಆದ್ರೆ ಇಲ್ಲಿ ಏನೈತಿ ನೋಡ್ರಿ, ಅಗದಿ ಹೆವಿ ಕ್ವಾಲಿಟಿ ಮಿಷನ್ಸ್ ಅದಾವ ನೋಡ್ರಿ ಯೋಧಾ ಕಂಪ್ನಿಯವ್ರಿ. ಮಾಲಕರಿಗೆ ಮಾತಾಡ್ಸೋಣ ಬರ್ರಿ. ಹಂಗ ಈ ಸೈಡ್ ಅದಾರ ನೋಡ್ರಿ, ಮಾಲಕರು ಅದಾರ ನೋಡ್ರಿ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ಬರ್ರಿ.
ಅಣ್ಣ ರೀ, ಈಗ ನಿಮ್ಮ ಹೆಸರಣ್ಣ ರೀ?
ರಾಜುಗೌಡ ಪಾಟೀಲ್.
ರಾಜುಗೌಡ ಪಾಟೀಲ್ ರಣ್ಣ. ಅಣ್ಣ ರೀ, ಈಗ ನಿಮ್ಮ ಇರಿಗೇಷನ್ ಒಳಗೆ ರೀ ಯಾವ ಕಂಪ್ನಿಯು ಮಿಷನ್ಸ್ ಅದಾವ್ರಣ್ಣ?
ನಮ್ಮಲ್ಲಿ ಯೋಧಾ ಕಂಪ್ನಿದು ರಾಶಿ ಮಷಿನ್ ಅದಾವ.
ಹಾಂ ರೀ ನಾ.
ಮಲ್ಟಿ ಕ್ರಾಪ್ ಮೇಜದ್ದು ಎಲ್ಲ, ಮತ್ತೆ ರೋಟಾವೇಟರ್ಸ್ ಎಲ್ಲ ಯೋಧ ಬ್ರ್ಯಾಂಡ್ ಐತೆ ನಮ್ದು.
ಹಾಂ ರೀ ನಾ. ಯೋಧ ಬ್ರ್ಯಾಂಡ್ ರೀ. ನೋಡ್ರಿ, ನೋಡ್ಕೋಬಹುದ್ರಿ.
ಹಾ.
ಈಗ ನಮ್ಮ ದೇಶಕ್ಕೆ ಸೈನಿಕರು ಹೆಂಗೆ ಕಾಯ್ತಾರ ನೋಡ್ರಿ, ಗಟ್ಟಿ ಮುಟ್ಟಾಗಿ ಹೆಂಗೆ ಕಾಯ್ತಾರ ನೋಡ್ರಿ ಈ ಮಿಷನ್ಸ್ ಕಡ್ರಿ, ಅಷ್ಟು ಗಟ್ಟಿ ಮುಟ್ಟಾಗಿ ರೈತರಿಗೆ ಒಂದು ಅಗದಿ ಫುಲ್ ಹೆವಿ ಕ್ವಾಲಿಟಿ ಐತೆ ಅಂತ ಹೇಳ್ಬೋದು ನೋಡಿರ್ಬೋದು ರೀ. ಯೋಧ ಕಂಪ್ನಿ ರೀ, ಪೂರ್ತಿ ಹೆವಿ ಕ್ವಾಲಿಟಿ ಐತ್ರಿ ಮಿಷನ್. ಎಲ್ಲ ನಿಮ್ಗೆ ತೋರಿಸ್ತೇನೆ ರೀ. ಅಂದ್ರೆ ಈಗ ಮತ್ತೆ ರೈತರಿಗೆ ಬೇಕಾದ್ರೆ ಎಲ್ಲ ಉಪಕರಣ ಸಿಗ್ತಾವ್ರಿ ನಿಮ್ಮ ಹತ್ರ?
ಹೌದು, ಎಲ್ಲ ನಾವು ಎಲ್ಲ ರೈತರ ಉಪಕರಣಗಳು ಸಿಗ್ತಾವ.
ಹಾಂ ರೀ.
ಯೋಧ ಇದು ಮೇನ್ ನಮ್ಮ ದೇಶದ ಸೈನಿಕರ ಒಂದು ಸಿಂಬಾಲ.
ಕರೆಕ್ಟ್ ರೀ.
ಅಂದ್ರ ನಮ್ಮ ಕಂಪ್ನಿ ಯೋಧ ಕಂಪ್ನಿ ಏನದ, ಅದ್ರ ಓನರ್ ಸಹಿತ ನಮ್ಮ ದೇಶದ ಪ್ರೇಮಿಗಳವರು.
ಹಾಂ ರೀ. ಹಾಂ ರೀ.
ಅಂದ್ರೆ ಯಾವುದೇ ಮಾಡಿದ್ರು ಶಕ್ತಿಶಾಲಿ ಮಾಡ್ಬೇಕಂತೇಳಿ ಮಾಡಿದಾರ ಅವರು. ಅಂದ್ರೆ ಈ ಇಂಡಿಯಾದೊಳಗೆ highest build quality. ನೀವು ಎಲ್ಲಾ ಕಂಪ್ನಿಗಳನ್ನು ನೋಡ್ಬೋದು.
Build quality ರೀ. ಹಾಂ ರೀ.
ಅಂದ್ರೆ ಎಲ್ಲಾ ಕಂಪ್ನಿಗಳು ಚೆಕ್ ಮಾಡಿ ನೀವು ನಮ್ಮ ಹತ್ರ ಬರ್ಬೋದು.
ಕರೆಕ್ಟ್ ರೀ ಅಣ್ಣ.
ನಮ್ಮದು ಹೆವಿ ಕ್ವಾಲಿಟಿ ಇದ್ರೆ ನೀವು ನಮ್ಮ ಕಡೆ ತಗೊಂಡು ಹೋಗ್ಬೋದು ನೀವು.
ಹಾಂ ರೀ. ಕರೆಕ್ಟ್ ರೀ.
ಯಾಕಂದ್ರೆ ಅಷ್ಟೊಂದು ಹೆವಿ ಐತಿ.
ಅಷ್ಟು ಹೆವಿ ಕ್ವಾಲಿಟಿನ ಐತ್ರಿ.
ಹೌದು.
ಈಗ ಆಲ್ಮೋಸ್ಟ್ ಈಗ ಸದ್ಯ ಹೇಳ್ಬೇಕಂದ್ರೆ ಸೀಸನ್ ಎಲ್ಲ ಸ್ಟಾರ್ಟ್ ಐತ್ರಿ. ಈಗ ನಿಮ್ಮ ಹತ್ರ ಜಾಸ್ತಿ ಈಗ ಯಾವ್ದು ಮಿಷನ್ ಸೇಲ್ ಅಲ್ಲ ರೀ?
ಈ ಸದ್ಯ ಮೆಕ್ಕೆಜೋಳ ಸೀಸನ್ ಜಾಸ್ತಿ ಅಲ್ರಿ. ಈ ಸದ್ಯ ಮೆಕ್ಕೆಜೋಳ ಸೀಸನ್ ಜಾಸ್ತಿ ಇರೋದು ಅದ್ರಾಗ ಈ ವರ್ಷ ಜಾಸ್ತಿ ಐತೆ.
ಮೆಕ್ಕೆಜೋಳ ಸೀಸನ್ ರೀ. ಹಾಂ ರೀ. ಕರೆಕ್ಟ್ ರೀ.
ಹಿಂಗಾಗಿ ಬೇಡಿಕೆಗಳು ಜಾಸ್ತಿ ಬರ್ತಾವ, ಬುಕ್ಕಿಂಗು ಜಾಸ್ತಿ ಆಗ್ಲಾಕತ್ತಾವು.
ಹಾಂ ರೀ.
ನಾವು ಆದಷ್ಟು ಎಷ್ಟು ಪ್ರಯತ್ನ ಸಾಧ್ಯ ಅದ ಅಷ್ಟು ತರ್ಸ ಕೊಡಾಕತ್ತೀವಿ, ಆದ್ರೂ ಸಾಲ್ತಾ ಇಲ್ಲ ಮೆಷಿನ್ಗಳು.
ಆಲ್ಮೋಸ್ಟ್ ರೀ ಈಗ ಹೇಳ್ಬೇಕಂದ್ರೆ ಇಡೀ ನಮ್ಮ ವಿಜಯಪುರ ಜಿಲ್ಲಾ ಒಳಗೆ ರೀ ಅಗದಿ ಹೈಯೆಸ್ಟ್ ಸೇಲ್ ಮಾಡತ್ತಾರ ರೀ ಸದ್ಯ ಈಗ ಹೇಳ್ಬೇಕಂದ್ರೆ. ಅದಕ್ಕೆ ನೀವು ಜಾಸ್ತಿ ಅತಿ ಹೆಚ್ಚಿನ ಜನಸಂಖ್ಯೆಲಿ ರೀ ಬಂದ್ರಿ ಇಲ್ಲೆಲ್ಲ ಚೌಕಶಿ ಮಾಡಿರಿ. ಮಿಷನ್ ಇಷ್ಟು ಹೆವಿ ಕ್ವಾಲಿಟಿ ಐತಂದ್ರೆ ರೀ ನೀವು ಮಿಷನ್ ನೋಡ್ರಿ ಒಟ್ಟ ಬಿಟ್ಟು ಹೋಲಕ್ಕೆ ಸಾಧ್ಯನೇ ಇಲ್ಲ ರೀ. ಮಿಷನ್ ಎಲ್ಲ ತೋರ್ಸನ್ರಿ. ಹಂಗೆ ರೀ ಈ ಕಡೆ ರೀ ನಮ್ಮ ನಗು ಮುಖದ ಒಡೆಯ ಅಪ್ಪು ಸರ್ ಅದಾರ ನೋಡ್ರಿ. ಸರ್, ಅಪ್ಪು ಸರ್ ಬಗ್ಗೆ ಒಂದೆರಡು ಮಾತ್ರಿ ಸರ್.
ಅಪ್ಪು ಸರ್ ಅಂದ್ರೆ ಏನಿಲ್ಲ, ಎಲ್ಲರಿಗೂ ಒಳ್ಳೇದನ್ನೇ ಬಯಸೋದು.
ಹಾಂ ರೀ.
ಅಂದ್ರೆ ಒಬ್ರಿಗೆ ಸಹಾಯ ಮಾಡೋದು ಒಂದು ವ್ಯಕ್ತಿತ್ವ ಅವರು.
ಹಾಂ ರೀ.
ಅದನ್ನೇ ನಾವು ಇನ್ನೊಬ್ರಿಗೆ ಏನಾದ್ರು ಒಳ್ಳೇದು ಕೊಡೋಣ, ಒಂದು ಒಳ್ಳೆ ವಸ್ತುನು ಕೊಡೋಣ, ಒಳ್ಳೆ ಸಹಾಯ ಮಾಡೋಣ ಅಂತೇಳಿ.
ಹಾಂ ರೀ. ಅನ್ನಗಳು ನೋಡ್ರಿ, ಈಗ ಅಪ್ಪು ಸರ್ ಹೆಂಗೆ ಎಲ್ಲರಿಗೆ ಚಲೋ ಅಲ್ಲ ಅಂತ ಹೇಳಿ ಹೆಂಗೆ ಮಾಡ್ತೀರಿ ನೋಡ್ರಿ, ಹಂಗೆ ರೈತರಿಗೋಸ್ಕರ ಅಗದಿ ಹೆವಿ ಕ್ವಾಲಿಟಿ ಮಿಷನ್ಸ್ ರೈತರಿಗೋಸ್ಕರ ರೀ ಅಗದಿ ಚಲೋ ಅಂತ ಮಿಷಿನ್ ರೀ, ಅಗದಿ ಕಮ್ಮಿ ರೇಟ್ ಒಳಗೆ ರೀ. ಮತ್ತು ರೀ ಎಲ್ಲ ನಿಮ್ಗೆ ತೋಳಿಸ್ಲಂದ್ರಿ ಅದಕ್ಕೆ ನೀವು ಇಲ್ಲಿ ಬರ್ಬೇಕಾದ್ರಿ ಬಂದ ವಿಸಿಟ್ ಮಾಡಿರಿ ಸರ್. ಅಂತ ಇದಕ್ಕೆ ಸಬ್ಸಿಡಿದು ಏನೇನು ರೀ ಸ್ಕೀಮ್ ಐತ್ರಿ?
ಸ್ಕೀಮ್ ಅಂದ್ರೆ ಕೃಷಿ ಇಲಾಖೆಯಲ್ಲಿ ಇದು 3,15,000 ರೂಪಾಯಿ ಇದರ ಫುಲ್ ರೇಟು.
ಹಾಂ ರೀ.
ನೀವು ರೈತರ ವಂತಿಕೆ ಏನಾದ್ರೆ 2,15,000 ರೂಪಾಯಿ ಕಟ್ಟಬೇಕು.
ಹಾಂ ರೀ.
ನೀವು 2,15,000 ಕಟ್ಟಿದ್ರೆ ಅಂದ್ರೆ ನಾವು ಮಷಿನ್ ಕೊಡ್ತೀವಿ ನಿಮಗೆ.
ಇಲ್ಲಿ ಬಂದ್ರಿ
ನಾವು ಆಮೇಲೆ ಸರ್ಕಾರದಿಂದ ಸಹಾಯಧನ ನಾವು ಆಮೇಲೆ ಮಾಡ್ಕೋತೀವಿ.
ಅಂತ ಇಲ್ಲಿ ಸರ್ ಬಂದ್ ಗಿಶಿಂದ ಮಾತಾಡ್ಕೊಂಡ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇದು ಆದ್ರಣ್ಣ?
ಹೆಚ್ಚು ಕಡಿಮೆ ಅಂದ್ರೆ ಈಗ ನೋಡ್ರಿ, ನಿಮಗೆ ಮೇನ್ ಬೇಕಾಗಿದ್ದು ಕ್ವಾಲಿಟಿ.
ಹಾಂ ರೀ. ಕ್ವಾಲಿಟಿ ರೀ.
ಕ್ವಾಲಿಟಿ ಬಗ್ಗೆ ಗಮನ ಕೊಡ್ರಿ.
ಹಾಂ ರೀ.
ನಾವು ಎಲ್ಲಾರ ಡಿಸ್ಕೌಂಟ್ ಕೊಡ್ರಿ ಮಾಡ್ರಿ, ಇವೆಲ್ಲ ಡಿಸ್ಕೌಂಟ್ ವಸ್ತು ಅಲ್ಲ ಇದು.
ಕರೆಕ್ಟ್ ಅಣ್ಣ.
ಯಾಕಂತ ಕೇಳ್ರಿ, ನಮ್ದು ಇರೋದು ಮೇನ್ ಕ್ವಾಲಿಟಿ.
ಕ್ವಾಲಿಟಿ ಐತ್ರಿ ಮೇನ್ ರೀ.
ಡಿಸ್ಕೌಂಟ್ ಯಾಕೆ ಕೊಡ್ತಾರೆ?
ಹಾಂ ರೀ.
ಡಿಸ್ಕೌಂಟ್ ಆ ಮಷಿನ್ ಹೆವಿ ಕ್ವಾಲಿಟಿ ಕಡಿಮೆ ಇರ್ತಾವ, ಅದಕ್ಕೆ ಡಿಸ್ಕೌಂಟ್ ಕೊಡ್ತೀವಿ ಅಂತಾರ.
ಹಾಂ ಹಾಂ ರೀ.
ನಿಮ್ ಕಡೆಯಿಂದ ಇಷ್ಟು ಅಮೌಂಟ್ ಅಂತ ಹೇಳಿ ತಗೊಳ್ಳೋದು, ನಾವು ಸಬ್ಸಿಡಿ ಮಾಡ್ಕೋತೀವಿ ಆಮೇಲೆ ಅಂತ ಹೇಳೋದು, ಇವೆಲ್ಲ ಏನಿಲ್ಲ.
ಕರೆಕ್ಟ್ ಅಣ್ಣ. ಹಾಂ ರೀ.
ಯಾಕಂದ್ರ ನಾವು ಮೇನ್ ಬೇಕಾಗಿರೋದು ಕ್ವಾಲಿಟಿ.
ಅಂತ್ರಿ ಈಗ ಓವರ್ ಮಿಷನ್ಸ್ದವ್ರು ಏನು ಮಾಡ್ತಾರೆ, ರೇಟ್ ಹೆಚ್ಚು ಹೇಳ್ತಾರೆ ರೀ, ಮತ್ತು ಅವ್ರಿಗೆ ಒಂದು 10-15 ಸಾವಿರ ಕಮ್ಮಿ ಮಾಡಿ ಸೇಲಿಂಗ್ ಮಾಡ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ ಅಣ್ಣ ರೀ?
ಅದೆಲ್ಲ ನೋಡ್ರಿ, ಜನರನ್ನ ಆಕರ್ಷಣೆ ಮಾಡಕ್ ಅದು ಒಂದೇ ಉದ್ದೇಶ ಅಷ್ಟೇ.
ಹಾಂ ರೀ. ಅದೊಂದೇ ಉದ್ದೇಶ ರೀ ಅಣ್ಣ ರೀ.
ಅದು ಏನಿಲ್ಲ, ಅಲ್ಲಿ ಕ್ವಾಲಿಟಿ ನಿಮ್ಗಪ್ಪ ಕೊಡೋದೇ ಕ್ವಾಲಿಟಿ ಕಡಿಮೆ ಪ್ರೈಸ್ ಮಷಿನ್ ಕೊಡ್ತಾರ ಅವರು.
ಹಾಂ ಹಾಂ ರೀ. ಕರೆಕ್ಟ್ ಅಣ್ಣ.
ಹಿಂಗಾಗಿ ಅದ್ರ ಡಿಸ್ಕೌಂಟ್ ನೀವು ಎಷ್ಟು ಹೇಳ್ತಾರೆ ಅಷ್ಟು ಡಿಸ್ಕೌಂಟ್ ಮಾಡಕ್ ರೆಡಿ ಇರ್ತಾರೆ. ನಮ್ಮ ಹಂಗಿಲ್ಲ, ನಮ್ಮದು ಕ್ವಾಲಿಟಿ ನೋಡ್ರಿ ಮೊದಲ.
ಕರೆಕ್ಟ್ ಅಣ್ಣ. ಹಾಂ ರೀ.
ಫಸ್ಟ್ ಕ್ವಾಲಿಟಿ ನಿಮಗೆ ಪಸಂದ್ ಇದ್ರೆ ನೀವು ತಗೊಳ್ಳೋದು. ನಾವೇನೇ ನಿಮ್ಗೆ ಒತ್ತಾಯ ಮಾಡಿ ತಗೊಳ್ರಿ ಅಂತ ಹೇಳ್ತಾ ಇಲ್ಲ.
ಹಾಂ ರೀ.
ನಿಮ್ಗ ನಾವು ಜಾಸ್ತಿ ನೀವು ಹೇಳ್ಬೇಕಾಗಿಲ್ಲ, ಎಲ್ಲ ಗೊತ್ತಾಗತ್ತ.
ಹಾಂ ಹಾಂ ರೀ.
ನೀವು ಮಟೀರಿಯಲ್ ನೋಡ್ರಿ, ನಿಮ್ಮ ಮಟೀರಿಯಲ್ ಪಸಂದ್ ಇತ್ತು ಅಂದ್ರೆ ನೀವು ತಗೋಬಹುದು.
ಕರೆಕ್ಟ್ ಐತ್ರಿ.
ಬೇರೆಯವ್ರ ಸುಮ್ ಬರೀ ಕಲರ್ ಮಾಡಿ 28 ಸ್ಟಿಕರ್ಗಳನ್ನ ಅಂಟಿಸ್ತಾರ.
ಕರೆಕ್ಟ್ ಕರೆಕ್ಟ್ ಅಣ್ಣ.
ಆ 28 ಸ್ಟಿಕರ್ಗಳ ಕೆಲಸ ಮಾಡಂಗಿಲ್ಲ ಇಲ್ಲಿ.
ಹಾಂ ರೀ.
ರಾಶಿ ಏನೋ ತಾಶಿ ನಿಮ್ಗೆ ಎಷ್ಟು ಬೇಕಷ್ಟು ರಾಶಿ ಮಾಡಕ್ ಅವಕಾಶ ಅದ. ನೋಡ್ರಿ, JCB tractor ಲೋಡರ್ಲೇ ಹಾಕಿದಾರ, ಒಂದ್ 200 ಚೀಲ ಎಲ್ಲ ರಾಶಿ ಮಾಡ್ಬೋದು ಅದ್ರಲ್ಲಿ.
ಕರೆಕ್ಟ್ ಐತ್ರಿ. ಹಾಂ ರೀ. 200 ಅಂದ್ರೆ ಸರ್ ಈಗ ನಿಮ್ಮ ಮಿಷಿನ್ ಮಿನಿಮಮ್ ಒಂದು ತಾಸಿಗೆ ಎಷ್ಟು ಚೀಲ ಹೊಡೀತ್ರಿ?
ತಾಸಿಗೆ ನೀವು ರೈತರ ಕಡೆ ಅಂದ್ರ ಮನುಷ್ಯರ ಕಡೆ ಹಾಕಿದ್ರೆ ತಾಸಿಗೆ ಒಂದ್ 80ರಿಂದ 100 ಕಟ್ಟ ಮಾಡ್ತೈತಿ.
ಹಾಂ ರೀ.
ನೀವು ಅದೇ ಲೋಡರ್ಲಿ ಹಾಕಿದ್ರೆ ಒಂದ್ 200 ಮ್ಯಾಗ ಮಾಡ್ತೈತಿ ತಾಸಿಗೆ.
ನೋಡ್ಬೋದು ರೀ, ಇಡೀ ನಮ್ಮ ಉತ್ತರ ಕರ್ನಾಟಕ ಒಳಗೆ ಐತ್ರಿ. ಕರ್ನಾಟಕದಾಗ ರೀ ಇದುವರೆಗೂ JCBಲಿ ರೀ ಯಾರೂ ಶುರು ಆಗಿಲ್ಲ ರೀ. JCBಲಿ ಹಾಕ್ರ ಸಕಟ್ರಿ ಅಷ್ಟೆಲ್ಲ ಲೋಡ್ ಎಲ್ಲ ನಿಮ್ಗೆ ರಾಶಿ ಮಾಡಿ ಕೊಡುತ್ರಿ. ಅದಕ್ಕೆ ಹೆವಿ ಮಿಷಿನ್ ಐತ್ರಿ ಇದ ಮಿಷಿನ್ ಅದ ಸರ್. ಅಂತ ಮಿಷಿನ್ ತೋರ್ಸನ್ರಿ.
ಆಯ್ತು. ಫೈನಲ್ ರೀ ಇವ ಮಿಷನ್ ಅದಾವ ನೋಡ್ರಿ. ಒಟ್ಟ ಮಿಷನ್ ರೀ, ಒಟ್ಟ ರೈತರಿಗೆ ಸಾಲ್ಟೇಜ್ ಬೀಳದ ನೋಡ್ರಿ, ಅಷ್ಟು ಸೀಲಿಂಗ್ ಆಲಾತ್ರಿ ಈ ಮಿಷನ್ ರೀ. ನೋಡ್ಬೋದ್ರಿ, ಇಷ್ಟು ಹೆವಿ ಕ್ವಾಲಿಟಿ ರೀ. ನೀವು ಎಲ್ಲಿ ಅಂದ್ರೆ ಎಲ್ಲಿ ನೋಡಿರಂಗಿಲ್ಲ ರೀ. ಈಗ ಸದ್ಯ ಮತ್ತೊಂದು ಲೋಡ್ ಬತ್ ನೋಡ್ರಿ. ಇಂಕಣ್ಣ ಒಂದು ಐದಾರು ಮಿಷನ್ ಸೇಲ್ ಆದವು ರೀ. ಪೂರ್ತಿ ಲೋಡ್ ಫುಲ್ ಆಗೋಣ ಮತ್ತೊಂದು ಹೊಸ ಲೋಡ್ ಬಂದ್ ನೋಡ್ರಿ ಪಂಜಾಬ್ದಿಂದ ರೀ. ಇದಕ್ಕೆ ಅನ್ನೋದು ನೋಡ್ರಿ, ಫುಲ್ ನಾವು ಫುಲ್ ತಿಂಡಿಲ್ಲ ರೀ ಸೇಲಿಂಗ್ ಅಂತ ಹೇಳಿ. ಒಟ್ಟು ರೀ ವಿಜಯಪುರ ಒಳಗೆ ಅತಿ ಹೈಯೆಸ್ಟ್ ಸೇಲಿಂಗ್ ಅಂತ ಹೇಳಿ ಇವ್ರ ಮಾಡ್ತಾರೆ ನೋಡ್ರಿ ಮಾಲಕರಿ. ಇಲ್ಲಂದ್ರಪ್ಪ ನೋಡ್ರಿ, ಎಷ್ಟು ಹೆವಿ ಕ್ವಾಲಿಟಿ ಮಿಷನ್ಸ್ ಅದಾವ್ರಿ ನೋಡ್ಲಿ. ಈ ಕ್ವಾಲಿಟಿ ಮಿಷನ್ಸ್ ನಿಮಗೆ ಎಲ್ಲಿ ಅಂದ್ರೆ ಎಲ್ಲಿ ಸಿಗ್ಲಕ್ಕೆ ಸಾಧ್ಯನೇ ಇಲ್ಲ ನೋಡ್ರಿ. ಇಷ್ಟು ಹೆವಿ ಕ್ವಾಲಿಟಿ ಮಿಷನ್ಸ್ ಅದಾವ್ರಿ. ಹಂಗಾರಿ ರೈತರು ಎಲ್ಲ ಬಂದಾರ್ರಿ. ರೈತರಿಗೆಲ್ಲ ಒಂದು ಸ್ವಲ್ಪ ಕೇಳೋಣ್ರಿ, ಹೆಂಗೇನೇನ್ರಿ ಹೆಂಗೆ ಮಿಷನ್ ಅಂತೂ ಭಾಳ ಅಂದ್ರೆ ಭಾಳ ಹೆವಿ ಕ್ವಾಲಿಟಿ ಮಿಷನ್ಸ್ ಅದಾವ, ನೋಡ್ಬೋದ್ರಿ ನೀವು ರೀ. ನೋಡ್ರಿ, ಒಟ್ಟು ಆ ಕಡೆ ಮಿಷನ್ಸ್ ಖುಲ್ಲಾ ಆಗೋದ್ಕರಿ ಈ ಕಡೆ ಮತ್ತೆ ಹೊಸ ಹೊಸ ಲೋಡ್ ಬರ್ಲಾತ ನೋಡ್ರಿ. ಹಂಗ ಈ ಕಡೆ ರೈತರದ್ದು ಎಲ್ಲ ಅದಾರ ನೋಡ್ರಿ. ಅನ್ನಾರ ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ರೀ.
ಅನ್ನಾರ ಯಾವ್ರದಿಂದ ಅಣ್ಣ?
ನಾವು ಇಂಡಿ ತಾಲೂಕು ಹಲಸಂಗಿದಿಂದ ರೀ.
ಹಲಸಂಗಿದಿಂದ ಅಣ್ಣ.
ಹ್ಞೂ ರೀ.
ಅಣ್ಣ ರೀ, ಮಿಷನ್ ಹೆಂಗೆ ಅನ್ಸೈತ್ರಿ ಅಣ್ಣ ರೀ?
ಮಿಷನ್ ಎಲ್ಲ ಕಡೆ ತಿರುಗಾಡಿ ನೋಡಿದೇವ್ರಿ, ಇವೇ ಪಸಂದ್ ಬಿದ್ದಾವ್ರಿ ನಮ್ಗೆ.
ಹಾಂ ರೀ ಅಣ್ಣ.
ಅದಕ್ಕೆ ಇದು ಇವೇ ಒಯ್ಲಿಕ್ಕೆ ಬಂದಿದ್ದೇವೆ ರೀ.
ಎಷ್ಟು ಜನ ತಿರುಗಾಡಿ ಬಂದಿರಿ ಅಣ್ಣ ಮಿಷನ್ ತಗೊಳಕ್ರಿ?
ಒಂದು 7-8-10 ಜನ ತಿರುಗಾಡಿ ಬಂದಿದ್ದೇವೆ ರೀ. ಇವೇ ಮಿಷನ್ ಪಾಸ್ ಬಿದ್ದಾವ್ರಿ ನಮ್ಗೆ.
ರೇಟ್ದು ಹೆಂಗೆ ಅನ್ಸೈತ್ರಿ ಅಣ್ಣ?
ರೇಟ್ನು ಚಲೋ ಕೊಟ್ರಿ.
ಹಾಂ ರೀ ಅಣ್ಣ.
ಹಾಂ ರೀ.
ಒಟ್ಟು ಏಳೆಂಟು ಜನ ತಿರುಗಾಡ್ರಿ, ಹಿಂಗೆ ಎಲ್ಲಿ ಮಿಷನ್ ಅನ್ಸಿಲ್ರಿ ಅಣ್ಣ?
ಇಲ್ಲ, ಇವೇ ಚಲೋ ಅನ್ಸ್ಯಾರ ನಮಗೆ.
ಕ್ವಾಲಿಟಿದು ಹೆಂಗೈತ್ರಿ ಅಣ್ಣ?
ಕ್ವಾಲಿಟಿ ಚಲೋ ರೀ.
ಚಲೋ ಐತ್ರಿ ಅಣ್ಣ.
ಹಾಂ.
ಇದ್ರಗತ್ಲೆ ಈ ಮಿಷನ್ ಗತ್ಲೆ ಕ್ವಾಲಿಟಿ ಮತ್ತೆ ಎಲ್ರಿ ಕಾಣಿಸೈತೇನ್ರಿ ನಿಮಗೆ ರೀ?
ಇಲ್ಲ, ಅವು ಒಂಜರ ಸಾಧಾರಣ ಕಾಣಿಸ್ಯಾರ ರೀ.
ಹಾಂ ರೀ. ಮೊದಲದು ಯಾವ ಮಿಷನ್ ಅದು ಯೂಸ್ ಮಾಡ್ರಿ ಅಣ್ಣ?
ಹಾಂ, ತೊಗರಿ ಮಿಷನ್ ಯೂಸ್ ಮಾಡಿದೇವೆ ರೀ.
ಹಾಂ ರೀ ಅಣ್ಣ.
ಹಾಂ.
ಈ ಮಿಷನ್ ಹೆಂಗೈತ್ರಿ ಅಣ್ಣ?
ಹಾಂ, ಚಲೋ ಅದ ರೀ.
ಈ ಮಿಷನ್ ಚಲೋ ಐತ್ರಿ ಅಣ್ಣ. ನೋಡ್ರಿ ಅಣ್ಣ. ಅಣ್ಣ, ನಿಮ್ದು ಯಾವ್ರ ಅಣ್ಣ ರೀ? ನೀವು ಒಂದು ಮಿಷನ್ ತೊಗೊಂಡಿರ ಅಣ್ಣ. ನೋಡ್ರಿ ಅಣ್ಣ ಕೊಡ್ರಿ, ಇಬ್ರು ಒಂದೊಂದು ಮಿಷನ್ ತೊಗೊಂಡಾರ, ನೋಡ್ಕೋಬೋದ್ರಿ. ಇಷ್ಟು ಹೆವಿ ಮಿಷನ್ ರೀ, ಎಲ್ಲಿ ಅಂದ್ರೆ ಎಲ್ಲಿ ಸಿಗಂಗಿಲ್ಲ ರೀ. ಅಂದ್ರಿ ಈಗ ಸದಾ ನೀವು ರೈತರದರಿ, ನಿಮ್ಮನ್ನ ನೋಡಿ ಮುಂದೆ ಬರೋ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮಿಷನ್ ಬಗ್ಗೆ ರೀ?
ಇಲ್ಲ, ಚಲೋ ತೋರಿ ತಿಳ್ತೇವೆ ರೀ ನಾವು.
ಹಾಂ ರೀ, ತೋರತ್ ಹೇಳ್ತೀರಿ.
ಹಾಂ ಹಾಂ, ಮಿಷಿನ್ ಚಲೋ ಅವ, ತೋರಿ ನೀವು.
ಪಕ್ಕಾ ಗ್ಯಾರಂಟಿ ಮಿಷನ್ ಐತ್ರಿ.
ಹಾಂ, ಗ್ಯಾರಂಟಿ.
ನೋಡ್ರಿ, ರೈತರಿಗೆ ರೈತರ ಹೇಳ್ಯಾರ ನೋಡ್ರಿ, ಮಿಷನ್ ತೊಗೊಳಕ್ ಬರ್ರಿ ಅಂತ ಹೇಳ್ರಿ. ಎಲ್ಲರೂ ಬರ್ರಿ, ಮಿಷನ್ ಎಲ್ಲರೂ ತಗೋರಿ, ಖರೀದಿ ಮಾಡ್ರಿ. ಅಗದಿ ಹೇಳ್ಬೇಕಂದ್ರೆ ಇಷ್ಟು ಹೆವಿ ಮಿಷನ್ಸ್ ರೀ ಮತ್ತು ಇಷ್ಟು ಕಡಿಮೆ ಬೆಲೆಯಲ್ಲಿ ರೀ, ಎಲ್ಲಿ ಅಂದ್ರೆ ಎಲ್ಲಿ ಸಿಗ್ಲಕ್ಕೆ ಸಾಧ್ಯ ಇಲ್ಲ ರೀ ಕಂಪನಿಯವ್ರಿ. ಈಗ ಮತ್ತೊಬ್ಬರ ರೈತರ ಮಿಷನ್ ತೊಗೊಂಡಾರ ನೋಡ್ಬೋದ್ರಿ. ಹಂಗೆ ಈ ಕಡೆ ಅಕ್ಕಗಳದಾರ ನೋಡ್ರಿ. ಅಕ್ಕಾರ ನಮಸ್ಕಾರ ಅಕ್ಕ ರೀ.
ನಮಸ್ಕಾರ ಸರ್.
ಅಕ್ಕಾರ ಯಾವ ಅಕ್ಕ ರೀ?
ನಮ್ಮದು ಬಸವನ ಬಾಗೇವಾಡಿ ತಾಲೂಕು ರೀ, ಒಡೋಡಿಗಿರಿ.
ಬಸವನ ಬಾಗೇವಾಡಿ ತಾಲೂಕು ರೀ, ವಡೋಡಿಗ್ರಿ ಗ್ರಾಮ ರೀ.
ಒಡೋಡಿಗಿ ಗ್ರಾಮ ರೀ.
ಅಕ್ಕ ರೀ, ಈಗ ಮಿಷನ್ ಹೆಂಗೆ ಅನ್ಸೈತ್ರಿ ಅಕ್ಕಾರ ನಿಮಗೆ ರೀ?
ಮಿಷನ್ಸ್ ಚಲೋ ಅದಾವೆ ಸರ್. ನಾವೊಂದು 10-12 ಕಡೆ ಕೇಳಿ ನೋಡೀವಿ ಮಿಷನ್ಸ್ ರೀ.
ಹಾಂ ರೀ.
ನಮ್ಗೆ ಅಲ್ಲಿ ಕಡೆ ಮಿಷಿನ್ ಪಸಂದ್ ಬರ್ಲಿಲ್ಲ ರೀ ಇವು. ಯಾಕಂತಂದ್ರೆ ಒಂದೊಂದು ಕ್ವಾಲಿಟಿ ಸರಿ ಬರಲಿಲ್ಲ, ರೇಟಿಗೆ ಅದಕ್ಕೆ ಮ್ಯಾಚ್ ಆಗಲಿಲ್ಲ ಸರ್.
ಹಾಂ ರೀ.
ಅದಕ್ಕೆ ನಾವು ಮತ್ತೆ ಜಾಸ್ತಿ ಜನ ನಾವು ಕೇಳಿದಾಗಲೂ ಕಸ್ಟಮರ್ಸ್ ಆಯ್ತು ಮತ್ತು ಬೇರೆ ಕಡೆ ಎಲ್ಲರೂ ಏನು ಹೇಳಿದ್ರು, ಯೋಧಾ ಕಂಪ್ನಿದೇ ಚಲೋ ಬರ್ತದ್ರಿ ಅಂತ ಹೇಳಿ.
ಯೋಧಾ ಕಂಪ್ನಿದು ರೀ.
ಮತ್ತು ಆಮೇಲೆ ಯೂಟ್ಯೂಬ್ ಅದು ಎಲ್ಲ ನೋಡ್ದೇವ್ರಿ.
ಹಾಂ ರೀ.
ಯೋಧಾ ಕಂಪ್ನಿದು ಎಲ್ಲ ವಿಡಿಯೋಸ್ ಎಲ್ಲ ನೋಡಿದ್ರೆ ಚಲೋ ಅನ್ಸುತ್ತೆ.
ಚಲೋ ಅನ್ಸೈತ್ರಿ ಅಕ್ಕ ರೀ.
ಆಮೇಲೆ ಅದು ರಾಶಿದು ವಿಡಿಯೋನು ನೋಡ್ದೇವ್ರಿ.
ನೋಡಿ.
ಆಮೇಲೆ ಅದು ನಮ್ಮ ಬುಲ್ಡೋಸರಿಂದನೂ ಹಾಕಿ ತೆಗಿತಾರಂತನೂ ಹೇಳಿದೇವ್ರಿ.
ಹಾಂ ರೀ.
ರೀ.
ಸೊ ಇಲ್ಲಿ ಲೇಬರ್ಸ್ಗಿನ್ನ ನಮ್ಗೆ ಜಾಸ್ತಿ ಉಳಿತಾಯ ಮತ್ತು ಒಂದು ಒಳ್ಳೆ ಕ್ವಾಲಿಟಿ ನಮ್ಮ ಯೋಧಾ ಕಂಪ್ನಿ ಕಡೆಯಿಂದ ಅಂತ ಹೇಳ್ಕೊಂಡು ಅಂದ್ಕೊಂಡು ನಾವು ಇಲ್ಲಿ ಸರ್ಗೆ ಕಾಂಟ್ಯಾಕ್ಟ್ ಮಾಡಿ ಈ ಮಷಿನ್ ಖರೀದಿ ಮಾಡ್ತೀವಿ.
ಅಂತ್ರಿ ಮಾಲಕರು ಹೆಂಗೆ ಏನೇನ್ರಿ ಹೇಳ್ಕೊಟ್ರಿ?
ಮಾಲಕರ ಕಡೆಯಿಂದನೂ ನಾವು ಫಸ್ಟ್ ಆಫ್ ಆಲ್ ಅವರಿಗೆ ನಾವು ಫೋನಾಗೆ ಕಾಂಟ್ಯಾಕ್ಟ್ ಮಾಡಿದೆವು ಸರ್.
ಹಾಂ ರೀ.
ಯಾಕಂತಂದ್ರೆ ಅವ್ರು ಫೇಸ್ ಟು ಫೇಸ್ ಬಂದು ನಾವು ಇದು ಮಾಡಿಲ್ರಿ.
ಹಾಂ ರೀ.
ಬಟ್ ನಾವು ಫೋನ್ನಾಗೆ ಮಾತಾಡಿದ್ರೆ ನಾವು ಫಸ್ಟ್ ಡೇ ನಿಂತ್ರೆ ಈಗ ಫೈನಲ್ ನಮ್ಮ ಮಷಿನ್ ಡೆಲಿವರಿ ತನಕನೂ ನಮ್ಗೆ ಭಾಳ ಅಂದ್ರೆ ಭಾಳ ಒಳ್ಳೆ ರೀತಿಯೊಳಗೆ ಒಂದು ಸಹಕಾರ ಕೊಟ್ಟಾರ ಸರ್.
ಸಹಕಾರ ಕೊಟ್ಟಾರಿ. ಈಗ ಆಲ್ಮೋಸ್ಟ್ ನೀವು ಎಷ್ಟು ಅಂಗಡಿ ತಿರ್ಗಾಡ್ರಕ್ಕ ರೀ ಮಿಷನ್ ತೊಗೊಳ್ಳೋ ಸಲ್ಮೇಂದ್ರಿ?
ನಾವು ಒಂದು 5ರಿಂದ 6 ಹಂಗ ಇದು ನೋಡಿದ್ದೇವೆ ರೀ ಕಂಪ್ನಿ ರೀ.
ಹಾಂ ರೀ.
ಬಟ್ ಅಲ್ಲಿ ನಮ್ಗೇನು ಅಷ್ಟು ಇದು ಅನಿಸ್ಲಿಲ್ಲ ಸರ್.
ಅಂದ್ರೆ ಇದ್ರಗತ್ಲೆ ಕ್ವಾಲಿಟಿ ಎಲ್ಲಿ ಅನ್ಸಿಲ್ರಿ ರೀ?
ಇಲ್ಲ ಸರ್, ಇಲ್ರಿ. ಮತ್ತೆ ಗ್ಯಾರಂಟಿ ವಿಷಯದಾಗನು ಅವರು ಹೇಳಿದ್ದಾರೆ, ಒಂದು 2 ವರ್ಷ 3 ವರ್ಷದಾಗ ಆಲ್ಮೋಸ್ಟ್ ಎಲ್ಲ ಇದು ಆಗ್ತಾವ್ರಿ.
ಹಾಂ ರೀ.
ಬಟ್ ಇವ್ರು ಸರ್ ಹೇಳಿದ್ರು ಒಂದೇ ಮಾತಿನಾಗ, ನೀವು 10 ವರ್ಷ ಬೇಕಾದಂಗೆ ಇದು ಯೂಸ್ ಮಾಡಿದ್ರು ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ಕೊಂಡು.
ಅದಕ್ಕೆ ರೀ ಒಟ್ಟು
ಗುಡ್ ಕ್ವಾಲಿಟಿ ಐತಂತ ನಮ್ದೊಂದು ಒಪಿನಿಯನ್.
ಒಪಿನಿಯನ್ ಐತಿ ನೋಡ್ರಿ. ಅಕ್ಕಗಳು ಹೇಳ್ಯಾರಿ, ಇಂಥ ಮಿಷಿನ್ ರೀ ಎಲ್ಲಿ ಅಂದ್ರೆ ಎಲ್ಲಿ ಸಿಗಕ್ಕೆ ಸಾಧ್ಯನೇ ಇಲ್ರಿ, ಅಷ್ಟು ಹೆವಿ ಕ್ವಾಲಿಟಿ ಅದಾವ್ರಿ. ಹಂಗಾಗಿ ರೀ ಕಾಕೋಳು ಅದಾರಿ. ಕಾಕೂರಿ ನಿಮಗೆ ಹೆಂಗೆ ಮಿಷಿನ್ ಅನ್ಸ್ಯಾವ್ರಿ?
ಚಲೋ ಅನ್ಸದ್ರಿ.
ಚಲೋ ಅನ್ಸ್ಯಾವ್ರಿ ಕಾಕೂರಿ. ಕಾಕೋಳು ಎಲ್ಲ ಬಂದ ನೋಡ್ರಿ. ಹಂಗಾಗಿ ರೈತರದು ಎಲ್ಲ ಟ್ರ್ಯಾಕ್ಟರ್ ತೊಗೊಂಬಂದಾರಿ ಮಿಷನ್ ವಯಸ್ಸಲ್ಲಿ ಬಂದ್ರಿ. ಯಾಕಂದ್ರೆ ಅಷ್ಟು ಹೆವಿ ಕ್ವಾಲಿಟಿ ಇದಾವ ಅಂತ ಹೇಳ್ರಿ. ಅದಕ್ಕೆ ಇವೆಲ್ಲ ಮಿಷನ್ ಎಲ್ಲ ಸೇಲ್ ಎಲ್ಲ ತೊಗೊಂಡು ನೋಡ್ಬೋದು ರೀ. ಟ್ರ್ಯಾಕ್ಟರ್ದು ಎಲ್ಲ ರೈತರದಂದ್ರೆ ತೊಗೊಂಡ್ ಹೊಂಟಾರಿ. ಅಣ್ಣಾರ ನಮಸ್ಕಾರ ಅಣ್ಣಾರಿ. ಮಿಷನ್ ಹೆಂಗೆ ಅನ್ಸ್ಯಾವ್ರಣ್ಣ?
ಒಳ್ಳೆ ಕ್ವಾಲಿಟಿ ಇದೆ.
ಒಳ್ಳೆ ಕ್ವಾಲಿಟಿ ಅದಾವ್ರಣ್ಣ. ಇಂಥ ಕ್ವಾಲಿಟಿ ಎಲ್ರಿ ಅನ್ಸಾವನ್ರಣ್ಣ?
ಇಲ್ಲ ಸರ್, ಎಲ್ಲ ಭಾಳ ತೋರ್ ಕೇಳಿದೆ ನಾವು, ಭಾಳ ಒಳ್ಳೆ ಕ್ವಾಲಿಟಿ ಅಂತ ಹೇಳಿ ಸರ್. ಅದಕ್ಕೆ ನಮಗೂ ಬೇಕಾದ.
ತೊಗೊಳಕ್ ಬಂದಿರಣ್ಣ. ಒಟ್ಟು ರೈತರಿಗೆ ಒಳ್ಳೆ ಐತ್ರಿ ಅಣ್ಣ.
ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ.
ನೋಡ್ರಿ, ಎಲ್ಲ ರೈತರು ಐತ್ರಿ, ಎಲ್ಲ ಡ್ರೈವರ್ಗಳು ಐತ್ರಿ, ಎಲ್ಲರೂ ಒಪ್ಪಿಗೆ ಕೊಟ್ಟಾರಿ. ಅದಕ್ಕೆ ಎಲ್ಲರೂ ಬಂದ ಮಿಷಿನ್ ತೋರಿ, ವಿಸಿಟ್ ಮಾಡ್ರಿ. ಅಣ್ಣಾರ ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ರೀ. ನಾನು
ಅಣ್ಣಾರಿ, ಮಿಷಿನ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಮಷಿನ್ ಗುಡ್ ಕಂಡೀಷನ್ ಆದ್ರಿ ಸರ್.
ಹಾಂ ರೀ.
ಸರ್ಗಳು ನಮ್ಗೆ ಈ ಕಂಪ್ನಿಯಿಂದ ನಮ್ಗೆ ಸಹಕಾರ ಕೊಟ್ಟಾರ್ರಿ.
ಸಹಕಾರ ಕೊಟ್ಟಾರಿ.
ಯಾವುದೇ ರೈತರು ಯಾವುದೇ ಹಳ್ಳಿ ಭಾಷೆದಾಗ ಮಾತಾಡಿದ್ರು ಅವ್ರಿಗೆ ಭಾಳ ಒಂದು ಹಚ್ಕೊಂಡು ಮಾತಾಡಿದ್ರಿ.
ಹಾಂ ರೀ. ಹಾಂ ರೀ. ಅಂತ್ರಿ ರೈತರಿಗೆ ಅದು ಒಟ್ಟು ಒಳ್ಳೆ ಮಿಷನ್ ಐತ್ರಿ ಅಣ್ಣ.
ಒಳ್ಳೆ ಮಿಷನ್ ಅದ್ರಿ ಸರ್, ಭಾರಿ ರೀ.
ಒಟ್ಟು ಯೋಧಾ ಕಂಪ್ನಿದ್ರಿ.
ಯೋಧಾ ಕಂಪ್ನಿ ಭಾರಿ ಮಿಷನ್. ಯೋಧಾ ಕಂಪ್ನಿ.
ಇಂಥ ಕ್ವಾಲಿಟಿ ಎಲ್ರಿ ಅನ್ಸೈತೇನ್ರಿ ಅಣ್ಣ?
ನಾವು ನಾಲ್ಕೈದು ಅಂಗಡಿ ತಿರ್ಗಾಡೀವ್ರಿ ಸರ್.
ಹಾಂ ರೀ.
ಆದ್ರೆ ನಮ್ಗೆ ಯಾವ ಪಸಂದ್ ಬಂದಿಲ್ರಿ.
ಯಾವ ಪಸಂದ್ ಬಂದಿಲ್ರಿ?
ಯಾವ ಪಸಂದ್ ಬಂದಿಲ್ರಿ. ಇದ್ರ ಬಗ್ಗೆ ಕೇಳಿವ್ರಿ.
ಹಾಂ ರೀ.
ಡೋಜರ್ ಮಿಷನ್ ಹಾಕ್ಯಾರಿ.
ಹಾಂ ರೀ.
12 ನಿಮಿಷಕ್ಕೆ ಒಂದು ಟೇಲರ್ ಕಾಳು ತೆಗಿತದ ಅಂದಾರ್ರಿ.
ಹಾಂ ರೀ.
ಈಗ ಹೋಗಿ ಹಾಕಿಂದ ನಮಗೂ ಅದ್ರ ಮೇಲೆ ಅಲ್ಲಿ ಅಲ್ಲಿ ಮಿಷನ್ ನೋಡಿವ್ರಿ.
ಕರೆಕ್ಟ್ ರೀ.
ಯೋಧಾ ಕಂಪ್ನಿ ಗತ್ಲೆ ಯಾವ ಬಂದಿಲ್ಲ ಸರ್.
ಯಾವ ಬಂದಿಲ್ರಿ ನೋಡ್ರಿ.
ಯಾವ.
ಎಲ್ಲ ರೈತರದು ಎಲ್ಲ ಒಪ್ಪಿಗೆ ರೀ ಅಕ್ಕರಿ ಅಂತ್ರಿ. ಈಗ ನೀವು ಒಬ್ಬರು ರೈತರಾಗಿ ಮಿಷನ್ ತೊಂದಿರ ಅಕ್ಕರಿ ಅಂತ ಮುಂದ್ ಬರು ಈ ನಿಮ್ಮದ್ ನೋಡ್ರಿ, ಮತ್ತ ಮಿಷನ್ ತಗೊಳಕ್ ಬರೋ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರ ಅಕ್ಕರಿ?
ಈಗ ಆಲ್ರೆಡಿ ಸರ್ ನಮ್ಮ ಮಷಿನ್ ಒಂದು ಬುಕ್ ಮಾಡಿದ್ದು ನೋಡಿ ಒಂದು ಇಷ್ಟು ಜನ ರೈತರು ಬಂದು ಹೋಗ್ಯಾರ್ರಿ.
ಹಾಂ ರೀ ಅಕ್ಕ.
ಮಷಿನ್ ಸಂಬಂಧ ವೇಟಿಂಗು ಅದ್ರಿ ಸರ್. ನಮ್ಮ ಮಷಿನ್ ಹೋಗಿದ ನಂತರ ಮತ್ತೆ ಬಂದು ಬೇರೆ ರೈತರು ತಗೊಳ್ಳುವಂತ ಪೊಸಿಷನ್ ಭಾಳ ಅದ್ರಿ.
ಹಾಂ ರೀ.
ಬಟ್ ಒಂದು ನಾನು ಒಂದು ವೈಯಕ್ತಿಕವಾಗಿ ಏನ್ ಹೇಳ್ತೀನಿ ಅಂತಂದ್ರ, ಈ ಒಂದು ಗುಡ್ ಕ್ವಾಲಿಟಿ ಮಿಷಿನ್ ಅದ, ಇದರಿಂದ ಒಂದು ಲಾಭ ಪಡ್ಕೊಳ್ಬಹುದು ರೈತರು ಅಂತ ಹೇಳ್ತೀನಿ. ಯಾಕಂತ ನಾನು ಅದು ಒಂದು ವಿಶ್ವಾಸದಿಂದ ತಗೊಂಡಿನಿ ಸರ್. ಸೊ ಅವ್ರಿನ್ನೂ ಒಂದು ಒಳ್ಳೇದಾಗ್ತದ ಅಂತ ಹೇಳ್ತೀನಿ.
ಕರೆಕ್ಟ್ ರೀ.
ನಮ್ಮ ಕಂಪ್ನಿನೂ ಸಹ ಒಂದು ಒಳ್ಳೆ ಬೆಂಬಲ ಅದ ಸರ್. ನಮ್ಮ ಮಾಲಕರಾತು, ನಮ್ಮ ಮಿಷನರಿ ಆತು, ಎಲ್ಲರೂ ಆತು ಒಂದು ಒಳ್ಳೆಯದ ಒಂದು ಇದು ಇಟ್ಕೊಂಡು ನಾವು ಹೋಪ್ ಇಟ್ಕೊಂಡು ಸರ್, ಮುಂದೆ ಅವ್ರಿಗೆ ರೈತರಿಗೂ ಇದು ತಗೊಂಡ್ರೆ ಅನುಕೂಲ ಆಗ್ತೈತೆ.
ಅನುಕೂಲ ಆತ್ರಿ ಅಕ್ಕಾರ. ನೋಡ್ರಿ, ಅಕ್ಕಗಳದು ಎಲ್ಲ ಹೇಳ್ಯಾರಿ, ರೈತರದು ಎಲ್ಲ ಖುದ್ದಾಗಿ ರೈತರ ಎಲ್ಲಾರು ಹೇಳ್ಯಾರಿ. ಅದಕ್ಕೆ ಎಲ್ಲರೂ ಬರ್ರಿ, ಮಿಷನ್ ತಗೋರಿ. ಯೋಧ ಕಂಪ್ನಿದ್ರಿ. ಇಡೀ ನಮ್ಮ ಉತ್ತರ ಕರ್ನಾಟಕ ಐತ್ರಿ. ಕರ್ನಾಟಕದಾಗ ಇಂಥ ಮಿಷಿನ್, ಹೆವಿ ಕ್ವಾಲಿಟಿ ಮಿಷಿನ್ ರೀ, ಎಲ್ಲಿ ಸಿಗಂಗಿಲ್ಲ ರೀ. ಅದಕ್ಕೆಲ್ಲ ಈ ಕಡೆ ರೀ ಮಾಲಕರು ಅದಾರ ನೋಡ್ರಿ. ಅಣ್ಣ ರೀ, ಈಗ ಸದ್ಯ ರೀ ಈಗ ಇಂಕಣ್ಣ ಏಳೆಂಟು ಮಿಷನ್ ಸೇಲ್ ಮಾಡಿ ನನ್ನ ಕಣ್ ಮುಂದೆ ರೀ. ಈಗ ಮತ್ತೊಂದು ಹೊಸ ಲೋಡ್ ಬಾ ಅಂತ್ರಿ, ಕ್ರೇನ್ಸ್ ಕಡೆ ಬಾ ಅಂತ್ರಿ. ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ? ಇಷ್ಟು ಹೆಂಗೆ ಸೇಲಿಂಗ್ ಆಲಾತ್ರಿ ಅಣ್ಣ?
ಏನಂದ್ರೆ ಒಂದು ಫಸ್ಟ್ ಕ್ವಾಲಿಟಿ.
ಹಾಂ ರೀ.
ಕ್ವಾಲಿಟಿ ಇಲ್ಲ ಅಂದ್ರೆ ಯಾರು ಏನು ಮಾಡೋಕ್ಕಾಗಲ್ಲ.
ಕರೆಕ್ಟ್ ಅಣ್ಣ.
ಯಾಕಂದ್ರೆ ಕ್ವಾಲಿಟಿ ಸುಮ್ಮನೆ ಯಾರನ್ನೂ ಕೈ ವಹಿಸಿ ಕರೆಯಕ್ಕಾಗಲ್ಲ.
ಹಾಂ ಹಾಂ ಕರ್ನಾರ.
ಕ್ವಾಲಿಟಿ ನೋಡಿನೇ ಬರೋದು.
ಕರೆಕ್ಟ್ ಅಣ್ಣ.
ನಮ್ದು ಒಳ್ಳೆ ಒಂದು ಸರ್ವಿಸ್, ಟೆಕ್ನಿಷಿಯನ್, ನಮ್ಮ ಟೆಕ್ನಿಷಿಯನ್ ಎಲ್ಲ ಇಮಿಡಿಯೇಟ್ ಆಗಿ ಹೋಗಿ ಜಾಯ್ನ್ ಆಗ್ತಾರೆ.
ಹಾಂ ರೀ.
ಅವರು ಒಂದು ಸಣ್ಣ ಪ್ರಾಬ್ಲಮ್ ಬಂದ್ರು ಅವಾಗಿಂದ ಸಾಲ್ವ್ ಮಾಡಿ ಕೊಡ್ತಾರೆ. ಹಿಂಗಾಗಿ ಒಂದು ನಂಬಿಕೆಯಿಂದ ಬರ್ತಾರೆ ಅಷ್ಟೇ.
ನಂಬಿಕೆಯಿಂದ ರೀ. ಈಗ ಸದ್ಯ ನೋಡ್ಬೋದು ರೀ. ಈಗ ಇಲ್ಲಂದ್ರೆ ಬನ್ರಿ, ಈಗ ಅಲ್ಲಿ ಎರಡು ಟ್ರ್ಯಾಕ್ಟರ್ದವ್ರಿ, ಇನ್ನ ಒಂದು ಅಲ್ಲಿ ಒಂದು ಟ್ರ್ಯಾಕ್ಟರ್ ಐತ್ರಿ. ಈಗ ಸದ್ಯ ಮೂರು ಮಿಷಿನ್ ಹೊಂಟವ್ರಿ ಈಗ ಸದ್ಯ ರೀ. ಈಗ ಟೈಮ್ ಹೇಳ್ಬೇಕಂದ್ರೆ ಸಂಜೆ 6 ಗಂಟೆಗೆ ಐತ್ರಿ. 6 ಗಂಟೆ ಆದ್ರೆ ಬನ್ರಿ, ಇಟ್ಟು ರಾತ್ರಿ ಆದ್ರ ಸಗಟ್ರಿ ಮಿಷಿನ್ ಎಲ್ಲ ಒಯ್ಲಾಕ ರೈತರು ಬರ್ಲಾತಾರ. ಅಷ್ಟ ಕಸ್ಟಮರ್ ಅದಾರ ನೋಡ್ರಿ. ಇಷ್ಟು ಕಸ್ಟಮರ್ ಹೆಂಗೆ ಏನ್ ಹೆಂಗೆ ಸದ್ಯ ರೀ ಇದೆಲ್ಲ ರೀ?
ಹೆಂಗಂದ್ರೆ ನೋಡ್ರಿ, ಒಂದೇದು ಎಷ್ಟು ಸರಿ ಹೇಳಿದ್ರು ಒಂದು ಕ್ವಾಲಿಟಿನೇ.
ಕ್ವಾಲಿಟಿ.
ಕ್ವಾಲಿಟಿನೇ ಇಷ್ಟು ಕರೆಸೈತಿ, ನಾವೇನು ಬಣ್ಣ ಹಚ್ಚಿ ಕರೆದ್ರು ಬರಂಗಿಲ್ಲ.
ಬರಂಗಿಲ್ಲ ಅಣ್ಣ.
ಕ್ವಾಲಿಟಿ ಸಕ್ಸಸ್ ಆದ್ರೆ ಇವ್ರು ಹೋಗಿ 10 ಜನರಿಗೆ ಹೇಳ್ತಾರೆ.
ಕರೆಕ್ಟ್ ಅಣ್ಣ.
10 ಜನರು ಹೋಗಿ 100 ಜನ ಆಕೈತಿ.
ಹಾಂ ರೀ.
ಹಿಂಗಾಗಿ ಕ್ವಾಲಿಟಿ ಇದ್ರೆ ಯಾವ್ದಾದ್ರು ಸರಿ, ಎಷ್ಟಾದ್ರೂ ಸರಿ ಮಾಡ್ಬೋದು.
ಮಾಡ್ಬೋದು ನೋಡ್ರಿ. ಈಗ ಸದ್ಯ ಕ್ರೇನ್ ಬಾ ಅಂದ್ರಿ, ಇವೆಲ್ಲ ಅನ್ಲೋಡಿಗೆ ಆಗಾನ ರೀ. ಹಂಗಾರಿ ಅನ್ಲೋಡೋದು ಎಲ್ಲ ಸ್ಟಾರ್ಟ್ ಆಯ್ತು ನೋಡ್ರಿ. ಅನ್ಲೋಡೋದು ಎಲ್ಲ ಸ್ಟಾರ್ಟ್ ಮಾಡಿ ಕಿಸಿಂದ್ರಿ ಎಲ್ಲ ಮಿಷನ್ ಎಲ್ಲ ಜೋಡಿಸ್ರಿ. ನಾ ರಾತ್ರಿ ನೈಟ್ ಆದ್ರಪ್ಪ ಅನ್ರಿ, ಇಷ್ಟೆಲ್ಲ ಮಿಷನ್ ಸೇಲಿಂಗ್ದವ್ರಿ, ಬುಕ್ಕಿಂಗ್ದವ್ರಿ, ಅದಕ್ಕೆ ರೈತರಿಗೆ ಕೊಡ್ಬೇಕಾದ್ರಿ. ಅದಕ್ಕೆ ರೀ ಎಲ್ಲ ಬರಾಬರ ಎಲ್ಲ ಜೋಡಿಸಿ ಕಿಸಿಂದ್ರಿ ರೈತರಿಗೆ ಎಲ್ಲಾರಿಗೆ ಕೊಡ್ಲತ್ತಾರ ನೋಡ್ರಿ. ಪಾ ಇಷ್ಟು ಸೇಲಿಂಗ್ ರೀ, ಇಷ್ಟು ರಾತ್ರಿ ಆದ್ರಪ್ಪ ಅನ್ರಿ, ಇಷ್ಟು ಸೇಲಿಂಗ್ ಹೆಂಗಲ್ಲ ಅಂತ ವಿಚಾರ ಮಾಡ್ರಿ ಪಾ. ಇಷ್ಟು ಹೆವಿ ಕ್ವಾಲಿಟಿ ರೀ. ಏನಿಲ್ರಿ, ಯೋಧಾ ಕಂಪ್ನಿ ಯೋಧರು ಇಲ್ಲೇ ಅದಾರ, ನೋಡಬಹುದ್ರಿ ನೀವು ರೀ. ಒಟ್ಟ ಕೇಳೋಣ ಬರ್ರಿ, ಏನೇನು ಫ್ಯೂಚರ್ ಅದಾವ್ರಿ ಮಿಷಿನ್ಸ್ದ, ಏನೇನು ಫ್ಯೂಚರ್ ಐತ್ರಿ ನೋಡ್ರಿ. ಅನ್ನಗಳು ಕೇಳೋಣ ಬರ್ರಿ. ಈಗ ಹೇಳ್ಬೇಕಂದ್ರೆ ನೋಡ್ರಿ, ಅನ್ನಗಳು ಏನು ನೋಡ್ರಿ, 20 ವರ್ಷ ಮೇಲ್ಪಟ್ಟು ಎಲ್ಲ ಎಕ್ಸ್ಪೀರಿಯನ್ಸ್ ಹೊಂದಿರೋ ಎಲ್ಲ ಮೆಕ್ಯಾನಿಕ್ಸ್ ಅದಾರ ನೋಡ್ರಿ. ಯಾಕಂದ್ರೆ ಮಿಷನ್ದ ರೈತರಿಗೆ ಏನೂ ಬಂದ್ರಪ್ಪ ಅನ್ರಿ, ಅಗದಿ ಚಲೋ ತಮಗೆ ಸರ್ವಿಸ್ ಮಾಡೋ ಸಲುವಾಗಿ ಒಂದು 20 ವರ್ಷ ಎಕ್ಸ್ಪೀರಿಯನ್ಸ್ ಹೊಂದಿರೋ ಎಲ್ಲ ಮೆಕ್ಯಾನಿಕ್ಸ್ ಅದಾರ ರೀ. ಅನ್ನಗಳಿಗೆ ಮಾತಾಡೋಣ ಬರ್ರಿ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ, ನಮಸ್ಕಾರ.
ಅಣ್ಣ ರೀ, ಈಗ ಸದ್ಯ ರೀ ನಿಮ್ಮ ಮಿಷಿನ್ ಅಂದ್ರೆ ಎಲ್ಲ ಹೇಳಕತ್ತಂಗಿರಿ, ಎಲ್ಲ ಕಡೆ ಫುಲ್ ಸೇಲಿಂಗ್ ಮಿಷಿನ್ ಐತ್ರಿ. ಇದ್ರದ ಫ್ಯೂಚರ್ ಏನೈತ್ರಿ ಮತ್ತು ಏನೇನು ಹೆವಿ ಕ್ವಾಲಿಟಿ ಬಂದವ್ರಿ ಮತ್ತು ಹೊಸ ಹೊಸ ಫ್ಯೂಚರ್ ಏನೇನು ಬಂದವ್ರಿ ಅಣ್ಣ ರೈತರಿಗೆ ರೀ?
ಇದು ಎಲ್ಲ ಕಾಸ್ಟಿಂಗ್ ಎಲ್ಲ ಎಲ್ಲ ಹೆವಿ ಅದಾವ ರೀ.
ಹಾಂ ರೀ ನಾ.
ಮತ್ತು ಇದಕ್ಕೆ ಆಪ್ಷನ್ ಏನಪ್ಪ ಅಂತಂದ್ರೆ, ಇದು 1000 RPM ಮತ್ತು 540 ಮಾಡ್ಲಿಕ್ಕೆ.
ಹಾಂ ರೀ ನಾ.
ಇದು ವೀಲ್ ಏನು ಎಕ್ಸ್ಟ್ರಾ ಕೊಟ್ಟಾನ್ರಿ ಇದನ್ನ.
ಎಕ್ಸ್ಟ್ರಾ ಕೊಟ್ಟಾರ.
ಇದನ್ನ ತೆಗೆದು ಮ್ಯಾಗ ಹಾಕೊಂಡು, ಕೆಳಗಿನ ಮ್ಯಾಗ ಹಾಕೋದು, 1000 RPM ಇಲ್ಲೇ ಮಾಡ್ಲಿಕ್ಕೆ ಬರ್ತೈತಿ.
ಇಲ್ಲೇ ಮಾಡ ಬರ್ತೀರ.
ಬೇರೆ ಮಿಷಿನ್ಗೆ ಆಪ್ಷನ್ ಇಲ್ಲ.
ಕರೆಕ್ಟ್ ರೀ.
ಅದು ಮಾಡ್ಬೇಕಪ್ಪ ಅಂತಂದ್ರೆ ಮತ್ತೆ ಇಲ್ಲಿ ಚೇಂಜ್ ಮಾಡ್ಬೇಕಾಗ್ತೈತಿ. ಇದಕ್ಕೇನೈತಿ?
ಹಾಂ ರೀ.
ಇದನ್ನ ಎರಡು ನಟ್ ತೆಗೆದಾಯ್ತು, ಈ ಗಾಲಿ ಮ್ಯಾಗ ಹೋಗ್ತೈತಿ.
ಗಾಲಿ ಮ್ಯಾಗ ರೀ.
ಇದ್ರದ್ದು ಎರಡು ನಟ್ ಐತಿ, ಇದನ್ನ ತೆಗೆದ್ರೆ ಇದನ್ನ ಕೆಳಗೆ ಬಂದು ಇದು 1000 RPM ಆಗ್ತೈತಿ.
1000 RPM ಆದ್ರಿ ಅಂದ್ರೆ ಟ್ರ್ಯಾಕ್ಟರ್ಗೆ ಅದು ಏನು ಜಾಸ್ತಿ ಲೋಡ್ ಬೀಳಂಗಿಲ್ಲ ರೀ.
ಲೋಡ್ ಬೀಳಂಗಿಲ್ಲ.
ಕರೆಕ್ಟ್ ರೀ.
1000 RPM ಮತ್ತು 540 ಹಿಂಗೆ ಎರಡು ನಮ್ನಿ ಇರ್ತಾವೆ.
ಹಾಂ ರೀ ನಾ.
ಅದಕ್ಕೇನಪ್ಪ ಅಂತಂದ್ರೆ ಇದಕ್ಕೆ ಎರಡು ಆಪ್ಷನ್ ಮಾಡಂಗ ಕೊಟ್ಟ.
ಕರೆಕ್ಟ್ ರೀ.
ಮತ್ತು ಇವು ಇಲ್ಲಿ ಕಾಳು ಬೀಳೋದು ಒಂದು ಇದು ಬಾಕ್ಸ್ ಅದ ರೀ.
ಹಾಂ ರೀ ನಾ.
ಅಂದ್ರೆ ಯಾರ್ದಾರೆ ರೈತರ ಕೈ ಅದು ಹೋಗಬಾರ್ದು.
ಕರೆಕ್ಟ್ ರೀ.
ಇದನ್ನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಇದನ್ನ ಪ್ಯಾಕ್ ಮಾಡ್ಯಾನ.
ಹಾಂ ರೀ.
ಅಂದ್ರೆ ಏನಾದ್ರು ರೋಗಿ ಪೋದಿ ಬಿದ್ದರು ಹೊಲಸು ಬೀಳಾರ್ದಂಗ ಸೇಫ್ಟಿ.
ಹಾಂ ರೀ. ನೋಡ್ಬೋದು.
ಎಲ್ಲ ಈ ಚಾನಲ್ ರೀ.
ಹಾಂ ರೀ.
ಯಾವ ಮಷಿನ್ದಾಗಿಲ್ಲ.
ಕರೆಕ್ಟ್ ರೀ.
ಎಲ್ಲ ಚಾನಲ್.
ಹಾಂ ರೀ.
ಏನ್ರಿ RH ಭಾರಿ ಸ್ಟ್ಯಾಂಡರ್ಡ್ ಕೊಟ್ಟ.
ಇಷ್ಟು ಹೆವಿ ಚಾನಲ್ ರೀ ಎಲ್ಲಿ ಇರ್ಲಾಕ್ ಸಾಧ್ಯನೇ ಇಲ್ರಿ. ಅಟ್ ಹೆವಿ ಚೆಸ್ಸಿ ಐತ್ರಿ ನೋಡ್ಬೋದ್ರಿ.
ಎಲ್ಲ ಕಾಸ್ಟ್ ಎಲ್ಲ ಹೆವಿ ರೀ.
ಹಾಂ ರೀ ನಾ.
ಮಟೀರಿಯಲ್ ಆಗಲಿ, ಇದು ಆಗಲಿ. ಮತ್ತು ಇಲ್ಲಿ ವಿಶೇಷ ಏನಪ್ಪ ಅಂತಂದ್ರೆ ಇಲ್ಲಿ ಕಾಳುಗಳು ಕ್ಲೀನ್ ಮಾಡ್ಲಿಕ್ಕೆ ಒಂದು ಫ್ಯಾನ್ ಅದ.
ಹಾಂ ರೀ. ಕರೆಕ್ಟ್ ರೀ. ನೋಡ್ರಿ.
ಕ್ಲೀನ್ ಮಾಡ್ಲಿಕ್ಕೆ ಒಂದು ಫ್ಯಾನ್ ಹಿಂಗೆ.
ಹಾಂ ಹಾಂ ಕರೆಕ್ಟ್.
ಹಿಂಗೆ ಹೊಡೆದ ಅಂದ್ರೆ ಇಲ್ಲಿ ಕಾಳು ಇಲ್ಲಿ ಬೀಳ್ತೈತಿ.
ಹಾಂ ರೀ.
ಇಲ್ಲಿ ಕಾಳು ಒಂದು ಹೊಡೆ ಟೈಮ್ದಾಗ ಕರೆಕ್ಟಾಗಿ ಕ್ಲೀನಾಗಿ ಬೀಳ್ಬೇಕು. ಆ ಥರ.
ಅಂದ್ರೆ ರೈತರಿಗೆ ಅಗದಿ ಚಲೋ ಅಂತ ಮಾಲ್ ಹೋತ್ರಿ, ಒಟ್ಟ ದೂಸದು ಏನೂ ಬರಂಗಿಲ್ಲ ರೀ.
ಹಾಂ, ಇಲ್ಲಿ ಟ್ರ್ಯಾಕ್ಟರ್ ನಿಂದಿಸ್ಕೊಂಡ್ರಿ, ಇಲ್ಲಿ ಕ್ರಷರ್ ಆದ ಮಷಿನ್ ಟ್ರ್ಯಾಕ್ಟರ್ ನಿಂದಿಸಿದ್ರೆ ಇಲ್ಲಿ ಟ್ರ್ಯಾಕ್ಟರ್ದಾಗೂ ಬೀಳ್ಬೋದು, ಟೇಲರ್ದಾಗೂ ಹಾಕಂಗೆ ಆಪ್ಷನ್.
ಹಾಂ ರೀ. ಟ್ರೈಲರ್ ಒಳಗೂ ರೀ ಡೈರೆಕ್ಟ್ ರೈತರಿಗೆ ಒಯ್ಲಕ್ಕೆ ಅನುಕೂಲ ಆತ್ರಿ.
ಮತ್ತು ಇದ್ರ ಜೊತೆ ಇಲ್ಲಿ ಚೀಲ ಹಚ್ಚದಕ್ಕೂ ಬರ್ತೈತಿ.
ಚೀಲ ಹಚ್ಲಕ್ಕ ಆಪ್ಷನ್ ಐತಿ ನೋಡ್ಬೋದ್ರಿ.
ಇಲ್ಲಿ ಚೀಲ ಹಚ್ಚದಕ್ಕೂ ಆಪ್ಷನ್ ಐತಿ. ಈ ತರ ಈ ಮಷಿನ್ ಈ ಎಲ್ಲ ಸ್ಟ್ಯಾಂಡರ್ಡ್ ಕಂಪ್ನಿ ಇದೆ.
ಹಾಂ ರೀ ನಾ.
ಇದು ಒಳಗೆ ಒಂದು ಇದು ಕೊಟ್ಟ ಒಂದು ಹಿಂಗೆ ಕೊಟ್ಟಿರ್ತಲ್ಲ, ಲಾಸ್ಟ್ ಒಂದಿಷ್ಟು ಕಾಳು ಇರ್ತೈತಿ. ಇಲ್ಲಿ ಏನು ನಿಂದ್ರಕ್ ಆಪ್ಷನ್ ಇಲ್ಲ.
ನಿಂದ್ರಂಗಿಲ್ಲ ರೀ.
ಇದು ತಾನೇ ಆಟೋಮೆಟಿಕ್ ಹಿಂಗೆ ಒಂದಾಗ ಒಂದು ಡಂಪ್ ಆಗ್ತೈತಿ, ಒಂದಾಗ ಒಂದು ಡಂಪ್ ಆಗ್ತೈತಿ. ಆ ಆಪ್ಷನ್ ಇದು ಇದಕ್ಕೆ ಆಪ್ಷನ್ ಎಲ್ಲ
ಇದಕ್ಕೆ ನೋಡ್ಬೋದು ರೀ. ಈ ಆಪ್ಷನ್ ಜಾಸ್ತಿ ಒಂದೊಂದು ಮಿಷನ್ಗಳು ಇರಂಗಿಲ್ಲ ರೀ, ಆದ್ರೆ ಇಷ್ಟು ಹೆವಿ ಮಿಷನ್ ಫಿಕ್ಸ್ ಐತ್ರಿ.
ಇವೆಲ್ಲ ಫಿಕ್ಸ್ ಇರ್ತಾವ. ಇದಕ್ಕೆ ಫಿಕ್ಸ್ ಇಲ್ಲ. ಇದು ಒಂದಾಗ ನಾವು ಡಂಪ್ ಮಾಡ್ತೈತಿ, ಮತ್ತೆ ಡಂಪ್ ಮಾಡ್ತೀವಿ.
ಹಾಂ ರೀ ನಾ. ಡಂಪ್ ಆತ್ರಿ.
ಒಬ್ಬರೇ ಮಾಡ್ತಾರೆ ಕೈಲಿ ಹಾಕೋತಿದ್ದ ಒಂದು ಆಳ್ ಇದು ಆಗ್ತದೆ, ಅದು ಆಗ್ಬಾರ್ದು ಅಂತೇಳಿ ಈ ಥರ ಮಾಡಿದ್ದಾರೆ.
ಕರೆಕ್ಟ್. ಹಾಂ ರೀ, ಒಂದು ಆಳು ವೇಸ್ಟ್ ಆದ್ರಿ ಅಲ್ಲಿ ನೋಡ್ರಿ. ರೈತರಿಗೆ ಉಳಿತಾಯ ಐತಿ ನೋಡ್ಬೋದ್ರಿ.
ಇದು ಹೆವಿ ವೀಲ್ ಅದ ರೀ.
ಹಾಂ ರೀ ನಾ.
ಇದರಿಂದ ಟ್ರ್ಯಾಕ್ಟರ್ಕ ಇದು ಆಗೋದಿಲ್ಲ, ಲೋಡ್ ಬರೋದಿಲ್ಲ.
ಲೋಡ್ ಬರಂಗಿಲ್ಲ ರೀ.
ಹಾ, ಇದರಷ್ಟು ಹೆವಿ ಮತ್ತೆ ಯಾವುದೇ ಇನ್ನೊಂದು ಕಂಪನಿ ಅದಲ್ಲ, ಅದಕ್ಕೆ ಈ ಹೆವಿ ಇಟ್ಟು ಕೊಟ್ಟಿಲ್ಲ.
ಕರೆಕ್ಟ್, ಕೊಟ್ಟಿಲ್ಲ ನಾ.
ಇದಕ್ಕೆ ಇದು ಎಷ್ಟು ಹೆವಿ ಇರ್ತೈತಲ್ಲ, ಟ್ರ್ಯಾಕ್ಟರ್ಗೆ ಲೋಡ್ ಬರೋದಿಲ್ಲ.
ಹಾಂ, ಲೋಡ್ ಬರಂಗಿಲ್ಲ.
ಇದ್ರ ಉದ್ದೇಶ ಎಲ್ಲ ಸ್ಟ್ಯಾಂಡರ್ಡ್ ಮಟೀರಿಯಲ್ ರೀ ಇದು.
ನೋಡ್ಬೋದ್ರಿ. ಫುಲ್ ಇಷ್ಟು ಸ್ಟ್ಯಾಂಡರ್ಡ್ ಮಟೀರಿಯಲ್ ಅದು ಎಲ್ಲಿ ಇರ್ಲಾಕ್ ಸಾಧ್ಯನೇ ಇಲ್ರಿ. ಅಷ್ಟು ಹೆವಿ ಮಿಷಿನ್ ಐತ್ರಿ ಇದ. ಯಾಕಂದ್ರೆ ನೀವು ರೈತರು ಎಲ್ಲರೂ ಬಂದ ಇಲ್ಲಿ ಚೌಕಶಿ ಮಾಡ್ರಿ.
ಎರಡು ಫ್ಯಾನ್, ಇದು ಎರಡು ಫ್ಯಾನ್.
ಹಾಂ ರೀ ನಾ. ಹಾಂ ರೀ.
ಇದು ಎರಡು ಫ್ಯಾನ್ ಒಳಗೆ ಏನಪ್ಪ ಅಂತಂದ್ರೆ ಒಂದ್ರಾಗ ರವದಿ ಹೋಗಿರ್ತೈತಿ ಏನ್ರಿ, ಇದ್ರೊಳಗೆ ಸ್ವಲ್ಪ ಬೂಸ ಹೊಡಿತೈತಿ.
ಹಾಂ ರೀ. ಬುಸ್ಸ ಹೊಡಿತೀರಿ ಅದ್ರ.
ಹಾಂ, ಇದು ಮುಂದಿನ ಫುಲ್ ರವದಿ ಹೋಗಿತೈತಿ ಇದು.
ಇದು ಫುಲ್ ರೌಂಡ್ ರೀ.
ಹಾಂ, ಪೂರಾ ಲಂಡದ್ದೆಲ್ಲ ರಾಶಿ ಮಾಡಿದ್ದೆಲ್ಲ ಏನಂತದಲ್ರಿ, ದೊಡ್ಡದು ಲಂಡದ ಏನು ಬೀಳುತ್ತಲ್ಲ, ಹಿಂದ್ಗಡೆ ಬೀಳುತ್ತೆ, ಹಿಂದ್ಗಡೆ ಹಿಂದ್ಗಡೆ ಬೀಳೋ
ಎಲ್ಲ ಹಿಂದ್ಗಡೆ ರೀ ನೋಡ್ಬೋದ್ರಿ. ಇಷ್ಟು ಹೆವಿ ಮಿಷನ್ ಫುಲ್ ಹೆವಿ ಐತ್ರಿ ಇದು.
ಇದು ಇದು ಫಿಲ್ಟರ್ ಐತ್ರಿ.
ಫಿಲ್ಟರ್ ಐತಿ ನೋಡ್ಬೋದ್ರಿ.
ಕಾಳೊಳಗೆ ಐತಪ್ಪ ಅಂತ ಇಲ್ಲೇ ಕ್ಲೀನ್ ಮಾಡ್ಕೊಡ್ತೈತಿ. ಅಂದ್ರೆ ತಳಗ ಮ್ಯಾಗ ಮಾಡ್ಲಿಕ್ಕೆ ಇದಕ್ಕೆ
ಇಲ್ಲೇ ಕ್ಲೀನ್ ಮಾಡೋದು ಅಂದ್ರ ರೈತರು ಬೆಳೆಯೋದು ಹಾಳಾಗಂಗಿಲ್ಲ ರೀ.
ಆಗೋದಿಲ್ಲ, ಆಗೋದಿಲ್ಲ, ಎಲ್ಲ ಕ್ಲಿಯರ್
ಕರೆಕ್ಟ್. ನೋಡ್ಬೋದ್ರಿ.
ಐತೆ.
ಚೆಸ್ಸಿ ಎಕ್ಸೆಲ್ ಅದು ಎಷ್ಟು ಹೆವಿ ಐತ್ರಿ.
ಮತ್ತು ಆ ಬೇರೆ ಮಷಿನ್ಗೆ ಇದು ಸ್ವಲ್ಪ ಹೈಟ್ ಮಷಿನ್ ಐತ್ರಿ ಇದು.
ಕರೆಕ್ಟ್ ರೀ. ಎಲ್ಲಾ ಮಿಷನ್ಗಳು ಈಗ 7 ಫೂಟ 6 ಫೂಟ 5 ಫೂಟ್ ಇದ್ರ ರೀ. ಇದು ಎಷ್ಟು ಫೂಟ್ ಐತ್ರಿ ನಾ?
ಇದು 8.5 ಫುಟ್ ಮ್ಯಾಗ ಅದ.
8.5 ಫೂಟ್ ರೀ. ನೋಡ್ಬೋದ್ರಿ. ಇಷ್ಟ ಹೈಟ್ ಐತ್ರಿ ಮತ್ತು ಇಷ್ಟು ಹೆವಿ ಮಟೀರಿಯಲ್ ರೀ ಎಲ್ಲಿ ಇರ್ಲಾಕ ಸಾಧ್ಯನೇ ಇಲ್ರಿ. ಪೂರ್ತಿ ಫುಲ್ ಹೆವಿ ಐತ್ರಿ. ಅದಕ್ಕೆ ಎಲ್ಲರೂ ಬಂದ ವಿಸಿಟ್ ಮಾಡ್ರಿ. ಹಂಗ ಟೈರ್ ನೋಡ್ಬೋದ್ರಿ, ಎಷ್ಟು ಹೆವಿ ಟೈರ್ ಅದಾವ್ರಿ. ಟೈರ್
750 16 ಟೈರ್ ರೀ.
ಟೈರ್ ಅದಾವ್ರಿ.
ಇಲ್ಲಿ PTO soft ಇಡ್ಲಕ್ ಇದು.
PTO set ಇಡ್ಲಾಕ ಇಲ್ಲಿ ಐತಿ ನೋಡ್ರಿ.
PTO soft ಇಡ್ಲಕ್ಕ ಇದೊಂದು ಆಪ್ಷನ್ ಇಲ್ಲಿ ಕೊಟ್ಟಿರ್ತಾರೆ.
ಹಾಂ ರೀ.
ಇದು ಪ್ಯಾನ್ ತಳಗ ಮ್ಯಾಗ ಮಾಡ್ಲಿಕ್ಕೆ.
ತೆಳಗ ಮಾಡಕ್ಕೆ ಇಲ್ಲೇ ಆಪ್ಷನ್ ಐತ್ರಿ.
ಈ ಸೆಟ್ಟಿಂಗ್ ಉಳ್ಕದೇನಪ್ಪ ಅಂತಂದ್ರೆ ಎಲ್ಲ ಲಿಫ್ಟ್ ಬೆಲ್ಟು ಇದು.
ಹಾಂ ರೀ, ಹಾಂ ರೀ.
ಇದು ಈ ಬೆಲ್ಟ್ ಏನಿದಲ್ಲ, ತನಿ ಒಯ್ದು ಬೆಲ್ಟ್.
ಕರೆಕ್ಟ್.
ಇದ್ರ ಸ್ವಲ್ಪ ಲಾಂಗ್ ಕೊಟ್ಟಿದ್ದಾರೆ.
ನೋಡ್ರಿ, ಇದು ಏನು ಬೆಲ್ಟ್ ಐತಿ ನೋಡ್ರಿ, ಇದ ಎಲ್ಲ ಮಿಷಿನ್ ಕಿತ್ತಪ್ಪನ್ರಿ 1.5 ಇಂಚದು ಹೆಚ್ಚು ಜಾಸ್ತಿ ಐತಿ ನೋಡ್ಬೋದ್ರಿ. ಯಾಕಂದ್ರೆ ಜಾಸ್ತಿ ಮಟೀರಿಯಲ್ ಹೋಗಿಸಲ ಅಂದ್ರೆ ಅದಕ್ಕೆ ಇದು ಫ್ಯೂಚರ್ ಕೊಟ್ಟಾರ ನೋಡ್ಬೋದ್ರಿ.
ಕಂಪನಿ ಇದು ಯೋಧ ಇದ್ದಂಗೆ ಐತಿ.
ಹಾಂ ರೀ, ನೋಡ್ರಿ.
ಕಂಪನಿ ಏನು ಯೋಧ ಅಂತ ಇದಲ್ಲ, ಯೋಧ ಇದ್ದಂಗೆ ಐತಿ, ಎಲ್ಲ ಸ್ಟ್ಯಾಂಡರ್ಡ್ ಮಟೀರಿಯಲ್.
ಮಿಷನ್ ಹೆಸರು ಹೆಂಗೆ, ಕಂಪ್ನಿ ಹೆಂಗೆ ಯೋಧ ಐತಿ ನೋಡ್ರಿ, ಹಂಗೆ ಮಿಷನ್ ಸಕಟ ಯೋಧನ ಐತಿ ಅಂತ ಹೇಳ್ಬೋದು ನೋಡ್ರಿ. ಅಷ್ಟು ಹೆವಿ ಕ್ವಾಲಿಟಿನ ಐತ್ರಿ. ಹಂಗಾರೆ ಈ ಸೈಡ್ ಸಕಟ್ರಿ ನಿಮ್ಗೆ ಮಿಷನ್ದಾಗ ರೀ ಎರಡು ಕಲರ್ ಅವೈಲೇಬಲ್ ಅದಾವ್ರಿ.
ಟೈರ್ ಸಿಗ್ತೈತಿ.
ಈಗ ಡಬಲ್ ಟೈರ್ ಸಕಟ್ ಮಿಷನ್ ಐತಿ ನೋಡ್ರಿ.
ಡಬಲ್ ಟೈರ್ ಐತೆ, ಗಾಡಿ ಪಲ್ಟಿ ಆಗಬಾರ್ದು ಉದ್ದೇಶ.
ಕರೆಕ್ಟ್ ಅಣ್ಣ.
ಇವು ಡಬಲ್ ಟೈರ್.
ಪಲ್ಟಿ ಮತ್ತು ಹೊಲ್ದಾಗ ರೈತರು ಪಂಚರ್ ಐತೆ ಕಾಳು ಬಿಡೋದು, ಒಂದು ಟೈರ್ ಮೇಲೆ ಮತ್ತೆ ಮನೆಗೆ ಬರ್ತದೆ.
ಹಾಂ, ಈಗ ನೋಡ್ರಿ, ಈಗ ಅನ್ನಾರಿ ನೋಡ್ರಿ, ಈಗ ರೈತರಿಗೆ ಸರ್ವಿಸ್ ಇಂಪಾರ್ಟೆಂಟ್ ಇರತ್ತೆ ರೀ. ಯಾಕಂದ್ರೆ ಮಿಷನ್ದ ಎಲ್ಲ ಆ ಕಡೆ ಈ ಕಡೆ ಸೆಟ್ಟಿಂಗ್ ಹಸುತ್ರಿ. ಸರ್ವಿಸ್ ಹೆಂಗೆ ಐತಿರ ನಿಮ್ಮ ಕಡೆ ಅಂದ್ರೆ?
ನಾವು ಸರ್ವಿಸ್ 24x7 ರೀ.
ಹಾಂ ರೀ.
ಬೇಕಾದ ಕೊಟ್ರೆ ನಾವು ಐದು ಮಂದಿ ಟೆಕ್ನಿಕಲ್ ಅದೇವು.
ಹಾಂ ರೀ.
ಈಗ ಮೂರು ಮಂದಿ ಹೊರಗಡೆ ಹೋಗಿದ್ದಾರೆ.
ಕರೆಕ್ಟ್ ಅಣ್ಣ.
ನಾವು ಇಲ್ಲಿ ಇಬ್ರು ಇದೀವಿ.
ಹಾಂ ರೀ.
ಹಂಗೆ ಫೋನ್ ಬಂದ್ರೆ ಹಂಗೆ ಒಬ್ರಿಗೆ ಕಳಿಸೇ ಕೊಟ್ಬಿಡ್ತೀವಿ.
ಮೊಬೈಲ್ ನಂಬರ್ ಏನಾರ ನಿಮ್ದು ರೀ?
Mobile number 9611167083. ಅಲ್ಲಾ ಬಕ್ಷ ಅಂತ ಹೇಳಿ ನನ್ನ ಹೆಸರು.
ಇನ್ನೊಂದ್ಸಲ ಹೇಳ್ರಿನಾ.
9611167083.
ನೋಡ್ರಿ, ಮೆಕ್ಯಾನಿಕ್ಸ್ ಹೇಳ್ಬೇಕಂದ್ರೆ ರೀ, ಈಗ ಐದು ಜನ ಮೆಕ್ಯಾನಿಕ್ಸ್ ಅದಾರ ರೀ. ಯಾಕಂದ್ರೆ ನೀನು ಕಂಡಪಟ್ಟಿ ಮಿಷನ್ ಸೇಲ್ ಆಗ್ಯಾವಲ್ರಿ, ಅವನ್ನೆಲ್ಲ ಸೆಟ್ಟಿಂಗ್ ಇಡ್ಲಾಕ ಹೋಗ್ಯಾರ ರೀ. ಅದಕ್ಕೆ ರೀ ಹಂಗೆ ರೀ, ಅಂದ್ರೆ ನಾನು ಏನೇನು ಸರ್ವಿಸ್ ಜಾಸ್ತಿ ಮಟ್ಟಿಗೆ ಮಾಡಿ ಕೊಡ್ತೀರ ನಾ ರೈತರಿಗೆ ರೀ?
ಸರ್ವಿಸ್ ಏನಿದ್ರೆ ಕಿರಿಕಿರಿ ಏನು ಬರಲ್ರಿ ಹಂಗ ಹಿಂಗ.
ಹಾಂ ರೀ ನಾ.
ಕಾಳು ಹಾರೋದಾಗ್ಲಿ, ಏನೇ ಇದ್ರು ಸ್ವಲ್ಪ
ಕೆಲವು ಸೆಟ್ಟಿಂಗ್ ಹಿಡಿದು ಏನ್ ಬೇಕಾದ್ ಬರ್ಲಿ ಅವ್ರು.
ಹಾಂ ರೀ. ಹಾಂ ರೀ.
ನಾವು ಆಲ್ಮೋಸ್ಟ್ ಎಲ್ಲ ಇಲ್ಲಿ ಇಟ್ಕೊಟ್ಟಿರ್ತೇವೆ.
ಹಾಂ ರೀ.
ಬೈ ಚಾನ್ಸ್ ಬಂದ್ರು ಹೋಗಬೇಕಾಗ್ತೈತಿ ನಾವು.
ನೋಡ್ರಿ, ಈಗ ಒವ್ವರ್ ಮಿಷನ್ದಾಗ ಅಲ್ಲೇ ಫೋನ್ದಾಗ ವಿಡಿಯೋ ಕಾಲ್ ಮಾಡಿ ಹೇಳ್ರಿ ನೋಡ್ರಿ. ಈಗ ಏನೈತಿ ನೋಡ್ರಿ, ಈ ಯೋಧ ಮಿಷನ್ದಿಂದ ರೀ ಡೈರೆಕ್ಟ್ ಸರ್ವಿಸ್ ನಿಮಗೆ ಎಲ್ಲಿ ಮಿಷನ್ ಇರುತ್ತೆ ನೋಡ್ರಿ, ಅಲ್ಲಿ ಬಂದು ಎಲ್ಲ ಸರ್ವಿಸ್ ಸೆಟ್ಟಿಂಗ್ ಮಾಡಿ ಕೊಡ್ತಾರೆ ನೋಡ್ರಿ. ನೋಡ್ರಿ, ಅದಕ್ಕೆ ಎಲ್ಲರೂ ವಿಸಿಟ್ ಮಾಡಿರಿ. ಈಗ ಹೆಂಗೆ ಯೋಧ ಅಂತ ಹೇಳಿ ಹೆಂಗೆ ಬ್ರ್ಯಾಂಡ್ ಐತಿ ನೋಡ್ರಿ, ಹಂಗೆ ಯೋಧನ ಐತೆ ಅಂತ ಹೇಳ್ಬೋದು ರೀ. ಅದಕ್ಕೆ ಎಲ್ಲರೂ ಬರ್ರಿ, ವಿಸಿಟ್ ಮಾಡಿರಿ. ಮತ್ತು ಹಂಗೆ ರೀ, ಈ ಮಿಷನ್ ನೀವು ತೊಂದ್ರೆ ನಿಮಗೊಂದು ಗಿಫ್ಟ್ ವೌಚರ್ ಎಲ್ಲ ಸಿಗ್ತಾವ್ರಿ. ಗಿಫ್ಟ್ ಸಿಗ್ತೈತ್ರಿ ಒಂದು ಏನಾರೇ ನಿಮಗೆ ಗಿಫ್ಟ್ ಸಿಗತ್ರಿ. ಅದಕ್ಕೋಸ್ಕರ ಎಲ್ಲರೂ ಬರ್ರಿ, ಎಲ್ಲರೂ ಈ ಮಿಷನ್ ತೊಗೋರಿ. ನಾ ಏನು ಹೇಳತ್ತಿಲ್ಲ ಅಂತ ಹೇಳಿ ಬರಬ್ಯಾಡ್ರಿ, ನೀವು ಬಂದು ಒಮ್ಮೆ ಚೆಕ್ ಮಾಡಿರಿ ಮಿಷನ್ ರೀ. ಅಂದ್ರೆ ನಿಮಗೆ ಕ್ವಾಲಿಟಿ ಗೊತ್ತಾಗತ್ತೆ ರೀ. ಯೋಧ ಅಂತ ಹೇಳಿ ಸುಮ್ಮನೆ ಹೆಸರಿಲ್ಲ ರೀ, ಹಂಗೆ ಯೋಧನೂ ಮಿಷನ್ ಐತ್ರಿ ಇದ. ಅದಕ್ಕೆ ಎಲ್ಲರೂ ಬರ್ರಿ, ವಿಸಿಟ್ ಮಾಡಿರಿ. ಎಲ್ಲಿ ಬರ್ಬೇಕಂತ ನಿಮಗೆಲ್ಲ ಗೊತ್ತೈತ್ರಿ, ಪಾಟೀಲ್ ಇರಿಗೇಷನ್ ಒಳಗೆ ವಿಜಯಪುರ ಒಳಗೆ ಬರ್ಬೇಕಾಗತ್ತೆ ನೋಡ್ರಿ. ಅದಕ್ಕೆ ಎಲ್ಲರೂ ಬರ್ರಿ, ವಿಸಿಟ್ ಮಾಡಿರಿ. ಇನ್ನೊಂದು ಸರ್ವಿಸ್ ನಂಬರ್ ಏನಾರಿ?
ನಮ್ಮ ನಂಬರ್ ರೀ, ಶಿವಾನಂದ್ ವಿಠಲ್ ಹರಕ್ ಹೆಸರು ರೀ.
ಹಾಂ ನಾ.
9972829486.
86. ಇನ್ನೊಂದು ಸಲ ಹೇಳ್ರಣ್ಣ.
9972829486.
ನೋಡ್ರಿ, ಎಲ್ಲ ನಂಬರ್ದು ಹಾಕಿ ಹೇಳ್ಯಾರ ಅನ್ನ ಕೊಡ್ರಿ ನೀವು. ಸರಿ, ಎಲ್ಲ ಮಿಷಿನ್ ಅದು ಎಲ್ಲ ನೋಡ್ಕೊಂಡು ಬಂದ್ರಿ. ಈಗ ಹಂಗೆ ಕೃಷಿ ಉಪಕರಣಗಳು ಅದಾವ ನೋಡ್ಕೋಬೋದ್ರಿ ಇಲ್ರಿ ಸರ್ ರೀ. ಮತ್ತು ಕೃಷಿ ಉಪಕರಣ ಒಳಗೆ ರೀ ಮತ್ತೆ ಏನೇನು ಮಿಷನ್ಸ್ ಅದಾವ್ರಿ ಇಲ್ರಿ?
ನಮ್ಮ ಕಡೆ ನೋಡ್ರಿ, power tillers VST company VST power tiller ಅಧಿಕೃತ ಮಾರಾಟಗಾರರು.
ಹಾಂ ರೀ ನಾ.
ಅಂದ್ರೆ 13 HP power ಟಿಲ್ಲರ್ಗಳಾಗಲಿ, 9 HP, 16 HP power ವೀಡರ್ಗಳು, 5 HP, 25 HP ಇಂದ 16 HP ವರೆಗೂ ನಮ್ಮಲ್ಲಿ ಪವರ್ ಟಿಲ್ಲರ್ ಸಿಗ್ತಾವೆ.
ಕರೆಕ್ಟ್. ಪವರ್ ಟಿಲ್ ಎಲ್ಲ ಸಿಗ್ತಾವ್ರಿ.
ಅದ್ರದ್ದೆಲ್ಲ ಎಲ್ಲ ಸ್ಪೇರ್ ಪಾರ್ಟ್ ಎಲ್ಲ ಸಿಗತ್ತೆ.
ಕರೆಕ್ಟ್ ಅಣ್ಣ.
ನೀವು ಬೇಕಾದ್ರೆ ಎಲ್ಲಾನು ಬಂದು ವಿಸಿಟ್ ಮಾಡ್ಬೋದು ಶೋರೂಮ್.
ನೋಡ್ಬೋದು ರೀ, ಫುಲ್ ಹೆವಿ ಕ್ವಾಲಿಟಿ ರೀ. VST ಅಂದ್ರೆ ನಿಮ್ಗೇನು ಹೇಳಕ್ಕಾಗಂಗಿಲ್ಲ ರೀ, ಅಷ್ಟು ಹೆವಿ ಕ್ವಾಲಿಟಿ. ಎಲ್ಲ ರೈತರಿಗಾದರೂ ಎಲ್ಲ ಗೊತ್ತೈತ್ರಿ. ನೋಡ್ಕೋಬೋದು ರೀ, ಎಲ್ಲ VST ಕಂಪ್ನಿಯವ್ರಿ, ಎಲ್ಲ ಮಿಷಿನ್ಸ ಮತ್ತು ಉಪಕರಣಗಳು ಎಲ್ಲ ಅದಾವ್ರಿ. ಅಂದ್ರೆ ಸರ್, ಇದು ಸ್ಪೇರ್ ಪಾರ್ಟ್ಸ್ ಅದು ಏನೇನು ಸಿಗ್ತಾವ್ರಿ ಸರ್?
ಸ್ಪೇರ್ ಪಾರ್ಟ್ ಅದಕ್ಕೆ ಬೇಕಾಗಿರೋ ಎಲ್ಲ ಸ್ಪೇರು ಸಿಗ್ತಾವೆ.
ಎಲ್ಲ ಸ್ಪೇರ್ ಪಾರ್ಟ್ಸ್ ಸಿಗ್ತಾವ್ರಿ.
ನೀವು ಒಂದು ಗಾಡಿ ಪೂರ್ತಿ ರೆಡಿ ಮಾಡುವಷ್ಟು ಸ್ಪೇರ್ ಸಿಗ್ತಾವೆ.
ಅಟ್ ಎಲ್ಲ ಸಿಗ್ತಾವ್ರಿ ರೀ.
ಎಲ್ಲ ನಿಮಗೆ ಒಂದು ವಯಸ್ಸರಿಂದ ಹಿಡ್ಕೊಂಡು ಪೂರಾ ಇಂಜಿನ್ ಪೂರಾ ಕಂಪ್ಲೀಟ್ ರೆಡಿ ಆಗೋವರೆಗೂ ನಮ್ಮ ಹತ್ರ ಸ್ಪೇರ್ ಸಿಗ್ತಾವೆ.
ಹಾಂ ರೀ. ನೋಡ್ರಿ, ರೈತರಿಗೆ ಬೇಕಾದ್ರೆ ಇವು ಏನೇ ಉಪಕರಣಗಳದಾರ ರೀ, ಎಲ್ಲ ಸ್ಪೇರ್ ಪಾರ್ಟ್ಸ್ ರೀ. ಅಗದಿ ಒಂದು ಒಳ್ಳೆ ಪ್ರೈಸ್ದಾಗ ರೀ, ಅಗದಿ ಹೆವಿ ಕ್ವಾಲಿಟಿ ಎಲ್ಲ ಉಪಕರಣ ಸಿಗ್ತಾವ, ನೋಡ್ಕೋಬೋದು ರೀ ನೀವು ರೀ. ಅದಕ್ಕೆ ಎಲ್ಲರೂ ಬಂದ ವಿಸಿಟ್ ಮಾಡಿರಿ, ಮಿಷನ್ಸು ಎಲ್ಲ ನೋಡ್ರಿ, ಇವು ಎಲ್ಲ ನೋಡ್ರಿ, ಬಂದ ವಿಸಿಟ್ ಮಾಡ್ರಿ, ನಿಮ್ಗೆ ಅಂದ್ರೆ ಎಲ್ಲ ಗೊತ್ತಾಗ್ತೈತೆ ರೀ. ನಮಸ್ಕಾರ ಅಣ್ಣ ರೀ. ಇದ್ರ ಪರ್ಫಾರ್ಮೆನ್ಸ್ ರೀ?
ದುಡ್ದವ್ರಿಗೆ ಭಾರಿ ಅದ್ರಿ.
ಹಾಂ ರೀ.
ದುಡ್ಕೊಂಡಿರ ಕರೆಕ್ಟ್ ಗಾಡಿ ಮನೆ ಮುಂದೆ ತರಿ ಇಲ್ರಿ, ಏನು ಬೇಕಾದ್ ಮಾಡ್ರಿ.
ಹಾಂ ರೀ, ಇದು ಎದುರು ಎದುರು ಯೂಸ್ ಮಾಡತ್ತೀರಣ್ಣ ಈಗ ನೀವು ರೀ?
ಮೇನ್ ಮೇನ್ ಕಬ್ನಾಗ ರೀ.
ಹಾಂ ರೀ, ಕಬ್ಬಿನೊಳಗೆ ರೀ.
ಕಬ್ಬಿನೊಳಗೆ ಹೋಗ್ತದ್ರಿ. ಕಬ್ಬಿನೊಳಗೆ ನೀವು ಹಾತಿ ಬಿಡ್ಲಕ್ಕನ್ರಿ, ಹರಗ್ಲಕ್ಕನ್ರಿ.
ಹಾಂ ರೀ.
ಕುಂಟಿ ದಿಂಡು ಬರ್ತಾರೆ ಮತ್ತೊಂದು ಅಟ್ಯಾಚ್ಮೆಂಟ್.
ಹಾಂ ರೀ.
ಅಟ್ಯಾಚ್ಮೆಂಟ್ ಹಾಕೊಂಡು ಹರಗ್ಲಕ್ಕೂ ಬರ್ತದೆ ರೀ, ಬೋದು ಹೊಡಿಲಕ್ಕೂ ಬರ್ತದೆ, ಹೊಳ್ಳಿ ಮತ್ತೆ ಬೋದು ಮಾಡ್ಕೊಳಕ್ಕೆ ಬರ್ತದೆ ರೀ.
ಹಾಂ ರೀ. ಫುಲ್ ಹೆವಿ ಕ್ವಾಲಿಟಿ ಐತ್ರಿ ಈ ಕಂಪ್ನಿ ಒಳಗೆ ರೀ.
ಹಾಂ, ಆಯಿಂದ ಮತ್ತೊಂದು ಬಿತ್ತು ದಿಂಡು ಬರ್ತಾವ್ರಿ ಮ್ಯಾಲ ಅಟ್ಯಾಚ್ಮೆಂಟ್, ಅವು ಮಾಡ್ಕೋಬೇಕು ರೀ.
ಹಾಂ ರೀ.
ಎಡಿ ದಿಂಡು ಬರ್ತಾವ್ರಿ, ಮೆಕ್ಕೆಜೋಳ ಹರಗ್ಲಕ್ಕೆ ಬರ್ತಾವ್ರಿ.
ಹಾಂ ರೀ.
ಎಲ್ಲ ಏನು ಬೇಕೆಲ್ಲ ಎತ್ತಿನ ಒಕ್ಕಲ್ತನ ಏನು ಸ್ಟಾಕ್ ಮಾಡ್ತದೆ ನೋಡ್ರಿ.
ಹಾಂ ರೀ, ಈಗ ಒಟ್ಟ ಇದು ಅಂದ್ರೆ ಕಮ್ಮಿ ಟೈಮ್ದಾಗ ಹೆಚ್ಚು ತೆಗೆದು ಆಲಾತ್ರಿ ಈಗ ರೀ.
ಹ್ಞೂ.
ಈಗ ರೀ ಕಬ್ಬಿನ ಸಾಲದು ಹಾಕ್ಲಾಕ ರೀ ಎಷ್ಟು ತಾಸ್ದಾಗ ಎಷ್ಟು ವರ್ಕ್ ಆತ್ರಿ ಅಣ್ಣ?
3.5 ತಾಸಿಗೆ 1 ಎಕರೆ ಆಗ್ತದೆ ರೀ.
3.5 ತಾಸಿಗೆ 1 ಎಕರೆ ಆತ್ರಿ. ನೋಡ್ಬೋದು ರೀ, ಅಗದಿ ಫುಲ್ ಹೆವಿ ಹೆವಿ ಐತ್ರಿ, ನಿಮ್ಗೇನು ಹೇಳಕ್ ಹತ್ತಂಗಿಲ್ಲ ರೀ. VST company ಏನೈತಿ ನೋಡ್ರಿ, 60 ವರ್ಷಗಳಿಂದ ಒಂದ ಬ್ರ್ಯಾಂಡ್ ಐತಿ ನೋಡ್ರಿ. ಈಗ VST ಸೇಲಿಂಗ್ದಾಗ ಅಗದಿ ಹೈಯೆಸ್ಟ್ ರೀ, 60 ವರ್ಷ ಐತ್ರಿ, ಇದ ಒಂದ ಸೇಲಿಂಗ ಐತ್ರಿ ಒಟ್ಟ ನಮ್ಮ.
ಹೇಳ್ರಿ.
ಹಾಂ ರೀ.
ಅಣ್ಣ ರೀ, ಇವು ರಗಡ್ ಬ್ರ್ಯಾಂಡ್ ಅದಾವ, ಆದ್ರೆ ಇದನ್ನ ಬಿಟ್ಟು ಯಾವ ಇಲ್ಲ.
ಹಾಂ ರೀ. ಕರೆಕ್ಟ್ ಅಣ್ಣ.
ರಗಡ್ ಬ್ರ್ಯಾಂಡ್ ಬರ್ತಾವ ಬರ್ತಾವ ಹೋತಾವ ಬಜಾರ್ದಾಗ.
ಹಾಂ ರೀ.
ರೈತರಿಗೆ ಹೇಳ ಮಾಡ್ತಾವ್ರಿ, ಸುಮ್ಮ ನಮ್ದು ಹಂಗೆ ಬರ್ತದ, ನಮ್ದು ಹಿಂಗೆ ಬರ್ತದ ಅಂತಾರ.
ಹಾಂ ಹಾಂ ರೀ.
ಅವೆಲ್ಲ ದಂಡಿಗೆ ಬಂದು ಎತ್ತಲಕ್ ಬರಲ್ರಿ. ಇದು ಸಿಂಗಲ್ ಬ್ರೇಕ್ ಹಿಡಿದು ಎತ್ತದ್ರ ಆ ಮಾತು ಬಂದು ಹೊಳ್ಳಿ ಸಾಲ್ನಾಗ ಕುಂಡ್ತದ.
ಆ ಮಾತ್ಲಿ ಬಂದು ಹೊಳ್ಳಿ ಸಾಲ ಬರತ್ರಿ.
ಕಬ್ಬಿಣಾಗೆಲ್ಲ ಹೊಳ್ಳಿ ಹೋಗದಂಗ.
ಹಾಂ ರೀ. ನಾ ಈಗ ಮುಂದೆ ಕಿಂಗ್ ಒಟ್ರಿ VST king ಅಂತ ಹೇಳ್ಬೋದು ನೋಡ್ರಿ.
ಒಟ್ಟು ಕಿಂಗ್ ನೋಡ್ರಿ.
ಲೋಗೋನು ಐತಿ ನೋಡ್ರಿ.
ಇಲ್ಲೇ ಅದ ನೋಡ್ರಿ, ಬ್ರ್ಯಾಂಡೇ ಅದ ನಮ್ದು ಕಂಪ್ನಿಯವ್ರ ಪಾಟ.
ಹಾಂ ಹಾಂ ರೀ, ಬ್ರ್ಯಾಂಡ್ ಅಂತ ಹೇಳ್ಬೋದು ರೀ. VST ಅಂತ ಹೇಳಿ ಒಂದು ಕಿಂಗ ಒಟ್ಟ ಬ್ರ್ಯಾಂಡ ಆಗಿಬಿಟ್ಟೈತ್ರಿ ಎಲ್ಲ. ಈಗ ನಮ್ಮ ಕರ್ನಾಟಕದಾಗ ಐತ್ರಿ, ಇಡೀ ನಮ್ಮ ದೇಶದೊಳಗೆ ಐತ್ರಿ. ಅದಕ್ಕೆ ಇದನ್ನ ಎಲ್ಲಿ ತಗೊಳಕ್ ಬರ್ಬೇಕಂದ್ರೆ ನೋಡ್ರಿ, ಪಾಟೀಲ್ ಇರಿಗೇಷನ್ ಒಳಗೆ ಬರ್ಬೇಕಾತ್ರಿ ನೀವು ರೀ, ವಿಜಯಪುರ ಒಳಗೆ ರೀ. ಅಂದ್ರೆ ಏನ ಹೆಂಗೆ ಏನೇನು ಅನ್ಸ್ತೀರಣ್ಣ, ಈಗ ಮುಂದೆ ಬರೋ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ರೈತರಿಗೆ ಕರ ಎಲ್ಲ ನಮ್ಮ ಬಿಜಾಪುರ ಭಾಗದ ರೈತರಿಗೆ ಇಷ್ಟೇ ಎತ್ತಂತ್ರ ಈಗ ಯಾರೂ ಇಡೋಕ್ಕಾಗಲ್ಲ ರೀ.
ಹಾಂ ರೀ. ಹಾಂ ಹಾಂ ರೀ.
ಯಾರಿಗೆ ಮೇವು ಹಾಕೋದಾಗಲ್ಲ, ಹೆಂಡಿ ಬೀಳೋದವ್ರಿಗೆ ಆಗಂಗಿಲ್ಲ.
ಹಾಂ ರೀ.
ಮೊದಲನೇದಾಗಿ ಇದೊಂದು ಗಾಡಿ ಮಾಡಿದ್ರೆ ಅವ್ರು 10 ಎಕರೆ ಹೊಲ ಬೇಕಾದಂಗೆ ಸಾಗಿಸ್ಬೋದು, ಅವ್ರ ಜೀವನ ನಡಿಬೋದು ಮತ್ತೊಬ್ಬ.
ಕರೆಕ್ಟ್. ನಡೀತ್ರಿ ಅದಕ್ಕೆ.
ನಾನೇ ಸ್ವತಃ 1800 ತಾಸು ಹೊಡೆದೀನಿ ರೀ ಹಿಂದಿಗೆ.
1800 ತಾಸು ಹೊಡೆದಿರಣ್ಣ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ.
ಅಣ್ಣ ರೀ, ಯಾವ್ರ ಅಣ್ಣ ರೀ?
ನಮ್ದಲ್ಲಿ ಇಟ್ಟಿಂಗಳ ದೊಡ್ಡ ಬರ್ತದೆ.
ಹಾಂ ರೀ ಅಣ್ಣ, ಇವತ್ತೇನ್ರಿ ಅಣ್ಣ ಮತ್ತೊಂದು ಹೊಸ ಮಿಷಿನ್ ಖರೀದಿ ಮಾಡಿರಿ ಅಣ್ಣ, ವೇಸ್ಟ್ ರೀ?
ವೇಸ್ಟ್ ಅಂದ್ರಿ ನಮ್ದು ಈಗ ತಗೊಂಡು ಒಂದು 2 ತಿಂಗಳು ಒಂದು ಮಷಿನ್ ಐತ್ರಿ.
ಹಾಂ ರೀ, ಇನ್ನೊಂದು ಇತ್ರಣ್ಣ.
ಈಗ ಅದು ನಮ್ಗೆ ಚಲೋ ಅನ್ಸದ್ರಿ.
ಹಾಂ ರೀ ಅಣ್ಣ.
ಅಂದ್ರ 1000 ರೂಪಾಯಿ ಡೀಸೆಲ್ ಹಾಕಿದೆ ಅಂದ್ರೆ 12 ತಾಸು ಹೊಡಿತದ್ರಿ.
12 ತಾಸು ರೀ.
ಹಾಂ, 12 ತಾಸು ಹೊಡಿತದ್ರಿ.
ಹಾಂ ರೀ ಅಣ್ಣ.
12 ತಾಸು ಮತ್ತು ಹೆಚ್ಚು ಕಮ್ಮಿ ನಾವು ರನ್ನಿಂಗ್ ಗಿನ್ನಿಂಗ್ ಹೋದ ಹೆಚ್ಚು ಎಲ್ಲ ಹಿಡ್ದಂದ್ರ ಟೋಟಲ್ 10 ತಾಸು ಕಂಪಲ್ಸರಿ ನಮ್ಮ ಲೆಕ್ಕಕ್ಕೆ ಕೂತೆ ಕುಂದಿರ್ತದ್ರಿ.
ಹಾಂ ರೀ ಅಣ್ಣ.
ಅಂದ್ರ 5ರಿಂದ 500 ರೂಪಾಯಿ ಬಾಡಿಗೆ ಇರ್ತದ್ರಿ ನಮ್ಗೆ.
ಹಾಂ ರೀ ಅಣ್ಣ. ಈಗ ರೀ ಅದು ಮೊದಲು ಒಂದು ತೊಂದ್ರಿ, ಈಗ ಮತ್ತೊಂದು ತಗೊಳ್ಳೋ ಕಾರಣ ಏನ್ರಿ ಅಣ್ಣ?
ಅಂದ್ರೆ ಈಗ ಮತ್ತೊಂದು ಹೊಸದ ತೊಗೊಲಕ್ ಬಂದೀವ್ರಿ.
ಹಾಂ ರೀ.
ಅಂದ್ರ ಅದನ್ನ ನಾವು ಕೊಳಗುಂತಿಗೆ ಹರಗಲಕ್ಕ ಮಾಡ್ಲಕ್ಕ ಅದು ಹಾಕ್ಬೇಕಂತ ಇನ್ನೊಂದು ಹೊಸ ನೋಡ್ಲಕ್ ಬಂದೇವ್ರಿ.
ಹಾಂ ರೀ ಅಣ್ಣ.
ತಗೊಲಕ್ ಬಂದೇವ್ರಿ. ಅಂದ್ರ ನಮ್ಮ ಕಂಪ್ನಿ ಚಲೋ ಅನ್ಸದ್ರಿ.
ಹಾಂ ರೀ ಅಣ್ಣ. ಇದು ಎಲ್ಲಿ ತೊಗೊಂದ್ರಿ ಅಣ್ಣ?
ಪಾಟೀಲ್ ಅವ್ರ ಅಂಗಡಿಯಾಗ ತಗೊಂಡೀವ್ರಿ.
ಹಾಂ ಹಾಂ ರೀ, ಪಾಟೀಲ್ರವ್ರ ಅಂಗಡಿಯಾಗ ತೊಗೊಂಡಾರಿ.
ಹಾಂ, ಪಾಟೀಲ್ ಅವ್ರ ಅಂಗಡಿಯಾಗ ತಗೊಂಡೇವ್ರಿ.
ಅಣ್ಣಗಳು ನೋಡ್ರಿ, ಪಾಟೀಲ್ ಇರಿಗೇಷನ್ ಒಳಗ್ರಿ ಅಂಗಡಿ ಒಳಗ ತೊಗೊಂಡಾರ ನೋಡ್ರಿ VST ರೀ. ಈಗ ಮೊದಲು ಒಂದಿತ್ರಿ, ಈಗ ಮತ್ತೊಂದು ತೊಗೊಂಡಾರಿ. ಅಂದ್ರೆ ನಾ ರೈತರಿಗೆ ಇಲ್ಲಿ ಬಂದು ತಗೊಳಕ್ ಏನ್ ಹೇಳಕ್ ಇಷ್ಟಪಡ್ತೀರ ನಾ? ನಿಮ್ಗೆ ಹೆಂಗ್ ಅನ್ಸಿದ್ರ ನಮ್ಮ ಮಿಷನ್ ರೀ ಇಲ್ಲಿ?
ಅಂದ್ರ ನೋಡ್ರಿ, ನಮ್ಗೆ ರೈತರಿಗೆ ಮಾಡ್ಕೊಂಡ್ ತಿನ್ನೋರ್ಗೆ ಕಂಪಲ್ಸರಿ 4 ಎಕರೆ ಹೊಲ ಇದಾವ ಇದಾವ ಬದುಕ್ತಾನ್ರಿ ಇದ್ರ.
ಹಾಂ ರೀ.
4 ಎಕರೆ ಹೊಲ ಇದ್ರ ಮುಂದೆ ಏನು ಮಾಡಲ್ರಿ.
ಕರೆಕ್ಟ್ ಅಣ್ಣ.
ಕಂಪಲ್ಸರಿ ಬೆಳೆಸ್ಲಾಕ ಕೂತಂದ್ರ ಒಂದ್ ಸೀಸನ್ದಾಗ ಕಂಪಲ್ಸರಿ 300-350 ರೂಪಾಯಿ 300-350 ತಾಸು ಹೊಡೆದ್ರ ಸುದಿಗೆ ಕಂಪಲ್ಸರಿ ಸೀಸನ್ ಇರೋದು 2 ಇಲ್ಲ 3 ತಿಂಗಳು ಸೀಸನ್ ಇರ್ತದ್ರಿ ಇದು.
ಹಾಂ ರೀ. ಹಾಂ ರೀ. ಕರೆಕ್ಟ್ ಅಣ್ಣ.
ಹಾಂ ರೀ.
ಅಂದ್ರೆ ಅಣ್ಣ ಇಲ್ಲಿ ನಿಮ್ಗೆ ರೇಟದು ಎಲ್ಲ ಹೆಂಗ್ ಅನ್ಸೈತ್ರಿ ಅಣ್ಣ ಪಾಟ್ಲಿ ಇರಿಗೇಷನ್ ಒಳಗ್ರಿ?
ರೇಟ ಈಗ ನಮ್ಗೆ ನೋಡ್ರಿ, ನಾವು ಜಮಖಂಡಿಗೆ ರೇಟ್ ಕೇಳೇವ್ರಿ, ಜತ್ತಿ ಕೇಳೇವ್ರಿ.
ಹಾಂ ರೀ.
ಲಾಸ್ಟಿಗೆ ಮಿಕ್ಕಿದಕ್ಕೆ ನಾವು ಇಲ್ಲಿ ಬಿಜಾಪುರಕ್ಕೆ ಬಂದೇವ್ರಿ.
ಇಲ್ಲಿ ಬಂದಿರಿ, ಇಲ್ಲಿ ನಿಮ್ಗೆ ಅಗದಿ ಯೋಗ್ಯ ರೇಟ್ ಸಿಕ್ಕೈತ್ರಿ.
ಹಾಂ, ನಮ್ಮ ಊರ ಮಗಲಿಗೆ ಇದಕ್ಕೆ ಆದ್ರೂ ಸಹ ನಮ್ಮ ಇದು ಆಟ ಗೊತ್ತಿದ್ದಿದ್ದಿಲ್ರಿ ಆಟ.
ಹಾಂ ರೀ.
ಆದ್ರೂ ಸಿಗ ಲಾಸ್ಟಿಗೆ ನಮ್ಮ ಮಿಕ್ಕಿದ ನಮ್ಮ ಬಿಜಾಪುರಕ್ಕೆ ನಮ್ಗೆ ಬರೋದೈತ್ರಿ.
ನೋಡ್ರಿ, ಅಗದಿ ಕಡಿಮೆ ಬೆಲೆ ಒಳಗ್ರಿ ರೈತರ ಹೇಳತ್ತಾರಿ ಪಾಟ್ಲಿ ಇರಿಗೇಷನ್ ಒಳಗ್ರಿ VST ಕಂಪ್ನಿಯವ್ರಿ ಅಗದಿ ನಿಮಗ ಚಲೋ ರೇಟ್ದಾಗ ರೀ. ಮತ್ತು ರೀ ರೈತರಿಗೆ ಅಗದಿ ಬೇಕಾಗಿರೋ ಎಲ್ಲ ಹೆವಿ ಕ್ವಾಲಿಟಿ ನಿಮ್ಗೆ ಏನು ಹೇಳಕತ್ತಂಗಿಲ್ಲ ರೀ. ಅದಕ್ಕೆ ಎಲ್ಲರೂ ಬಂದ್ರ ವಿಸಿಟ್ ಮಾಡ್ರಿ ಪಾಟ್ಲಿ ಇರಿಗೇಷನ್ ಅದಾರ ನೋಡ್ರಿ.
ಅಂದ್ರೂ.
ಇದು ಹೊಸ ತೊಂದಾರ ನೋಡ್ಬೋದ್ರಿ. ಅದಕ್ಕೋಸ್ಕರ ನೀವು ಎಲ್ಲರೂ ಬರ್ರಿ, ಯಾಕಂದ್ರೆ ಇಷ್ಟೆಲ್ಲ ಸೇಲ್ ಅಲ್ಲ ರೈತರ ಸುಮ್ಮನೆ ತೊಗೊಳಂಗಿಲ್ಲ ರೀ. ಹಂಗೆ ಕ್ವಾಲಿಟಿ ಇರುತ್ತೆ ರೀ, ಹಂಗೆ ಮತ್ತು ಸೇಲಿಂಗ್ ರೀ, ಹಂಗೆಲ್ಲ ಒಳ್ಳೆ ರೇಟ್ದಾಗ ರೀ, ಎಲ್ಲ ಗುಡ್ ಕಂಡೀಷನ್ದಾಗ ರೀ ಎಲ್ಲ ಕೊಡ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಬರ್ರಿ ಪಾಟೀಲ್ ಇರಿಗೇಷನ್ ರೀ. ಹಂಗ ನೋಡ್ರಿ, ಇವೆಲ್ಲ ಉಪಕರಣ ಎಲ್ಲ ತಗೋಬೇಕಾದ್ರೆ, ರಾಶಿ ಮಿಷಿನ್ ತಗೋಬೇಕಾದ್ರೆ ಎಲ್ಲಿ ಬರ್ಬೇಕಂತ ಹೇಳ್ರಿ ಮಾಲಕರು ಹೇಳ್ತಾರೆ ನೋಡ್ರಿ. ಅನ್ನಾರ ಎಲ್ಲಿ ಬರ್ಬೇಕಾದ್ರಿ ಈಗೆಲ್ಲ ನಿಮ್ಮ ಮಿಷಿನ್ ತಗೋಬೇಕಾದ್ರೆ ರೀ?
ಇದು ನಮ್ಮ ನೋಡ್ರಿ ಸೋಲಾಪುರ ರೋಡ್ ಇಲ್ಲಿ.
ಸೋಲಾಪುರ ರೋಡ್ ರೀ ಅಣ್ಣ.
MB ಪಾಟೀಲ್ರ ಮನೆ ಎದುರುಗಡೆನೆ.
ಹಾಂ ರೀ ಅಣ್ಣ.
ಅವ್ರ ಮನೆ ಕರೆಕ್ಟಾಗಿ ಅಪೋಸಿಟ್ ಅಲ್ಲಿ ನಮ್ಮ ಶೋರೂಮ್ ಇರೋದು.
ಹಾಂ ರೀ ಅಣ್ಣ.
ನೀವು ಬಿಜಾಪುರ ಸೋಲಾಪುರ ರಿಂಗ್ ರೋಡಲ್ಲಿ ಬಂದು ಭೇಟಿ ಆಗ್ಬೋದು.
ಅಂದ್ರೆ ನಮ್ಮ ಮೊಬೈಲ್ ನಂಬರ್ ಅಣ್ಣ ರೀ?
9980131151.
86181 94188.
ಇನ್ನೊಂದ್ಸಲ ಹೇಳ್ರಿ ಅಣ್ಣ.
9980131151.
ಅಂದ್ರೆ ನಾ ಮೆಕ್ಯಾನಿಕ್ಸ್ ಸರ್ವಿಸ್ ಅವ್ರ ನಂಬರ್ ರೀ?
ಸರ್ವಿಸ್ ನೋಡ್ರಿ, 86 181 94188.
ಹಾಂ ರೀ ನಾ. ಇನ್ನೊಂದ್ಸಲ ಹೇಳ್ರಿ ಅಣ್ಣ.
86 181 94188.
ಹಾಂ ರೀ ನಾ. ನೋಡ್ರಿ, ಎಲ್ಲ ಹೇಳ್ಯಾರ್ರಿ ಮಾಲಕರಿ. ಅದಕ್ಕೆಲ್ಲರೂ ಬಂದ ವಿಸಿಟ್ ಮಾಡ್ರಿ. ನಿಮ್ಗೆ ಎಲ್ಲಿ ಅಂದ್ರೆ ಎಲ್ಲಿ ನೋಡ್ರಿ ಹಂಗಿಲ್ರಿ, ಅಷ್ಟು ಹೆವಿ ಕ್ವಾಲಿಟಿ ಮಿಷಿನ್ಸ್ ಅದಾವ್ರಿ. ಇಲ್ಲಿ ಬಂದ ವಿಸಿಟ್ ಮಾಡ್ರಿ. ಅಂದ್ರೆ ಈಗೆಲ್ಲ ರೈತರು ಬರ್ಲಾಕ ವಿಸಿಟ್ ಮಾಡಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ಬಂದು?
ನೋಡ್ರಿ, ಎಲ್ಲರಿಗೂ ಒಂದ್ಸರಿ ಬಂದ್ರೆ ನಮ್ಮಲ್ಲಿ ಖಾತ್ರಿಯಾಗಿ ಒಳ್ಳೆ ಕ್ವಾಲಿಟಿ ಮಟೀರಿಯಲ್ ನಾವು ಕೊಡಕ್ ರೆಡಿ ಇದೀವಿ.
ಹಾಂ ರೀ. ಹಾಂ ರೀ.
ಅವ್ರಿಗೆ ಲೈಕ್ ಆಗುವಷ್ಟು ನಮ್ಮಲ್ಲಿ ಕ್ವಾಲಿಟಿ ಐತಿ. ನೀವು ಅವ್ರು ಒಂದ್ಸರಿ ಬಂದ್ರೆ 10 ಜನರನ್ನ ಅವ್ರು ಕರ್ಕೊಂಡ್ ಬಂದು ನಮ್ಮ ಮಷಿನ್ ತೋರಿಸ್ಬೋದು. ಯಾಕಂದ್ರೆ ದುಡ್ಡು ಕೊಡ್ತಾ ಇರ್ತಾರೆ ಅವರು.
ಕರೆಕ್ಟ್.
ಅವ್ರಿಗೆ ಒಳ್ಳೆ ಕ್ವಾಲಿಟಿ ಕೊಟ್ರೆ ನಮ್ಗೆ ಉದ್ಯೋಗ.
ಹಾಂ ರೀ.
ಸುಮ್ಮನೆ ಏನಾರು ಹೇಳ್ಬಿಟ್ಟು ನಾವು ಬೇರೆ ವಸ್ತುಗಳನ್ನ ಕೆಲ್ಸಕ್ಕೆ ಬಾರದೆ ಎಲ್ಲ ವಸ್ತುಗಳನ್ನ ಮಾರಂಗಿಲ್ಲ ನಾವು.
ಕರೆಕ್ಟ್ ಕರೆಕ್ಟ್ ಅಣ್ಣ.
ಏನೇ ಇದ್ರು ಬ್ರ್ಯಾಂಡ್ ಕ್ವಾಲಿಟಿಯಲ್ಲಿ ಮಾರೋಣ.
ಬ್ರ್ಯಾಂಡ್ ರೀ. ಅದಕ್ಕೆ ರೀ ಎಲ್ಲರೂ ಬರ್ರಿ, ವಿಸಿಟ್ ಮಾಡ್ರಿ. ಒಟ್ಟ ನಮ್ಮ ಉತ್ತರ ಕರ್ನಾಟಕ ಒಳಗೆ ಆಯ್ತ್ರಿ, ನಮ್ಮ ಇಡೀ ಕರ್ನಾಟಕ ಒಳಗೆ ಆಯ್ತ್ರಿ, ಯೋದ್ಧ ಅನ್ನೋ ಒಂದೊಂದು ಬ್ರ್ಯಾಂಡ್ ರೀ. ಒಟ್ಟ ಹೊಸದಾಗಿ ಒಟ್ಟ ಹೆವಿ ಕ್ವಾಲಿಟಿ ಅಂತ ಹೇಳ್ಬೋದು ರೀ. ಎಲ್ಲರೂ ವಿಡಿಯೋ ನೋಡ್ರಿ, ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ನಿಮ್ಮ ಯಾರ್ಯಾರ ಮಿಷನ್ಸ್ ತೊಗೊಳೋರು ಇರ್ತಾರೆ ನೋಡ್ರಿ, ನಿಮ್ಮ ಕಾಕ ಐತ್ರಿ, ನಿಮ್ಮ ಅಣ್ಣಗಳು ಐತ್ರಿ, ಯಾರ್ಯಾರ ತೊಗೊಳೋರ್ದಿರ ಮಿಷನ್ ರೀ, ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ. ಯಾಕಂದ್ರೆ ಇಲ್ಲೇ ವಿಜಯಪುರ ಒಳಗೆ ಐತ್ರಿ. ಯಾಕಂದ್ರೆ ನಿಮ್ಗೆ ಅಗದಿ ಸನಿ ಸನಿ ಲೊಕೇಶನ್ ಆದ್ರಿ. ಅದಕ್ಕೋಸ್ಕರ ಬರ್ರಿ, ವಿಸಿಟ್ ಮಾಡಿ, ನೀವೆಲ್ಲ ನೋಡ್ಕೊಂಡು ತೊಗೋಬೋದು ರೀ ಮಿಷನ್ ರೀ. ಅದಕ್ಕೆಲ್ಲರೂ ಯಾರ್ಯಾರು ನೀವು ಮಿಷನ್ ತೊಗೊಳೋರು ಆಲ್ಮೋಸ್ಟ್ ಈ ವಿಡಿಯೋ ಶೇರ್ ಮಾಡಿರಿ ನೀವು. ಯಾಕಂದ್ರೆ ಒಂದು ಒಳ್ಳೆ ಹೆವಿ ಕ್ವಾಲಿಟಿ ಮಿಷನ್ಸ್ ನಿಮಗೆ ಇಲ್ಲಿ ಸಿಗ್ತಾವ್ರಿ. ಅದಕ್ಕೆ ಎಲ್ಲರೂ ಶೇರ್ ಮಾಡಿರಿ.